Sixty six lakhs construction ಕಾಸ್ಟಲ್ಲಿ. ಓಕೆ
ಆ ಬ್ಯಾಂಡೆಲ್ಲ ನಾವು ಸಿವಿಲಲ್ಲೇ ಮಾಡ್ಕೊಂಡಿರೋಂಥದ್ದು. ನಿಮ್ಗೆ ಔಟ್ಲುಕ್ ಎಸ್ ಎಸ್ ಥರನೇ ಕಾಣಿಸುತ್ತೆ, ಬಟ್ ನಾವು ಎಮ್ ಎಸ್ ಎಲ್ ಮಾಡಿರೋದು.
ಓಕೆ ಚಿಕ್ಕ ಕಾರ್ ಆದರೆ ಮೂರು ಕಾರ್ ಪಾರ್ಕ್ ಮಾಡ್ಕೊಬೋದು, ಎರಡು ಎಸ್ ಯು ವಿ ಮತ್ತು ಬೈಕ್ಸು ಸುಮಾರು ಇದೆ. ಓಕೆ,
ನೀವು ಒಳಗಡೆ ಬಂತಂದರೆ ಒಂದು ಬಿ ಎಚ್ ಕೆ ಬರುತ್ತೆ, ಹಾಲು, ಒಂದು ರೂಮ್ ಬರುತ್ತೆ, ಒಂದು ಕಾಮನ್ ಟಾಯ್ಲೆಟು, ಒಂದು ಪೂಜಾ ರೂಮು, ಒಂದು ಕಿಚನ್ ಬರುತ್ತೆ. ಸ್ಟೇರ್ ಕೇಸ್ ನೋಡ್ತಾ ಇರ್ಬೋದು ನಿಮಗೆ, ಇದು ತ್ರೀ ಫೀಟ್ ಬರುತ್ತೆ. ಇಲ್ಲಿ ನಿಮಗೆ ಗ್ರ್ಯಾಂಡ್ ಲುಕ್ಕೇ ಕೊಡುತ್ತೆ ನೋಡಿ, ಆ ಥರ ಇದೆ.
ಹೌದೌದು, ಹಾಂ ಹಾಂ
ಒಳಗಡೆ ಸಿ ಎನ್ ಸಿಯಲ್ಲಿ ಬ್ಯಾಕ್ಗ್ರೌಂಡ್ ಇದು ಮಾಡಿಬಿಟ್ಟು ಇದು ಮಾಡಿದ್ದೀವಿ.
ಓಕೆ, ಹಾಂ
ಟ್ವೆಂಟಿ ಫೈವ್ ಫೀಟ್ವರೆಗೂ ಸಿಗುತ್ತೆ. ಇದು ಮಾಡರ್ನ್ ಕಿಚನ್ ತುಂಬ ವಿಡ್ತಾಗಿ ಮಾಡಿದ್ದೀವಿ.
ಓಕೆ
ಬಾಲ್ಕನಿ ಕೂಡ ಅಷ್ಟೇ ಸಿ ಪಿ ವಿ ಸಿ ಶೀಟಲ್ಲಿ ಹದಿನೈದಕ್ಕೆ ಹನ್ನೆರಡು ಅಡಿ ತನಕ ಸಿಗುತ್ತೆ ಸರ್. ಇದು ಟೆರಕೋಟ. ಇದು ಬಂದು ಟೆರೆಸ್ ಕೂಡ ನೋಡ್ಬೋದು, ನಿಮಗೆ ತುಂಬ ಕ್ಲಿಯರೆನ್ಸ್ ಆಗಿ ಸಿಗ್ತಾ ಇದೆ.
ಓಕೆ. ಸೊ ಈಚೆ ಬಿಸಿಲಿದ್ರೂ
ಇಲ್ಲಿಗೆ ಬಂದರೆ ಒಂದು ಗೆಸ್ಟ್ ರೂಮ್ ಸಿಗುತ್ತೆ.
ಓ ಫೋಲ್ಡೇಬಲ್.
ಇದು ಫೋಲ್ಡ್ ಅಪ್ ಮಾಡಿ.
ಹಾಂ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ಆರ್ ಸಿ ಸಿ ಕನ್ಸ್ಟ್ರಕ್ಷನ್ಸ್ ಕಡೆಯಿಂದ ಒಂದು ಸೂಪರ್ ಆಗಿರೋ ಒಂದು ಪ್ರಾಜೆಕ್ಟ್ ಕೂಡ ತೋರಿಸ್ತಾ ಇದೀನಿ. ಸೊ ತರ್ಟಿ ಫೋರ್ಟಿ ಡೈಮೆನ್ಷನಲ್ಲಿ ಮಾಡಿರೋವಂಥ ಬಿಲ್ಡಿಂಗು, ಅರವತ್ತಾರು ಲಕ್ಷ ಸಿಕ್ಸ್ಟಿ ಸಿಕ್ಸ್ ಲ್ಯಾಕ್ಸ್ ಕನ್ಸ್ಟ್ರಕ್ಷನ್ ಕಾಸ್ಟಲ್ಲಿ ಮಾಡಿರುವಂಥ ಪ್ರಾಜೆಕ್ಟು. ಸೊ ನೋಡ್ಬೋದು, ಸೂಪರಾಗಿ ಮಾಡಿದ್ದಾರೆ. ಎಲಿವೇಷನ್ ಕೂಡ ಡಿಫ್ರೆಂಟಾಗಿ ಸ್ಟೋನ್ ಕ್ಲಾಡಿಂಗ್ಸು, ಎಚ್ ಪಿ ಎಲ್ ಶೀಟ್ಸು ಮತ್ತು ನಿಮಗೆ ಜಾಲಿ ಎಲ್ಲ ಹಾಕಿ ಸೂಪರಾಗಿ ಮಾಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ ಬನ್ನಿ. ಓಕೆ, ಸೊ ನಮ್ಮನ್ನೇ ನೋಡ್ತಿರ್ಬೋದು ಶರತ್ ಸರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ಕಾರ sir.
So R C C construction ಕಡೆಯಿಂದ ಕೋಆರ್ಡಿನೇಟರು ಸರ್. ಈ ಪ್ರಾಜೆಕ್ಟ್ ಆ್ಯಕ್ಚುಲಿ ಮಾಡಬೇಕಾದ್ರೆ ನಿಮ್ಗೆ ಸುಮಾರು ಪ್ರಾಜೆಕ್ಟ್ಸ್ ಎಲ್ಲ ಮಾಡಿರ್ತೀರ, ಒಂದೊಂದು ಪ್ರಾಜೆಕ್ಟು ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಸರ್, ಹೌದು ಸರ್,
ಈ ಪ್ರಾಜೆಕ್ಟ್ ತರ್ಟಿ ಫೋರ್ಟಿ ಡೈಮೆನ್ಷನಲ್ಲಿ ಮಾಡಿರುವಂಥದ್ದು.
ಹೌದು
ಸೊ ಎಲಿವೇಶನ್ ಎಲ್ಲ ನೋಡ್ಬೋದು. ಈ ಪ್ರಾಜೆಕ್ಟ್ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್. ನಾವು ಎಲಿವೇಷನಲ್ಲಿ ಬಂದು ಏನು ನಾವು ಒಂದು ಲಕ್ಸುರಿಯಾಗಿ ಕಾಣಿಸಿದ್ರು ಕೂಡ ನಾವು ಲಾಟ್ ಆಫ್ ಮನಿನ ಏನು ಇನ್ವೆಸ್ಟ್ ಮಾಡಿಲ್ಲ, ಹಿಂದಿ ಬಜೆಟ್ ಒಳಗಡೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ
ಏನು ನಾವು ನೋಡ್ತಾ ಇದ್ದೀವಿ ಆ ಬ್ಯಾಂಡ್ಗಳೆಲ್ಲ ಏನು ಕಾಣಿಸ್ತಾ ಇದಾವಲ್ಲ, ಆ ಬ್ಯಾಂಡೆಲ್ಲ ನಾವು ಸಿವಿಲಲ್ಲೇ ಮಾಡ್ಕೊಂಡಿರೋಂಥದ್ದು.
ಓಕೆ,
ಅದು ಯಾವುದು ಫ್ಯಾಬ್ರಿಕೇಷನ್ ವರ್ಕು ಏನಲ್ಲ, ಸಿವಿಲಲ್ಲೇ ಮಾಡ್ಕೊಂಡಿರೋಂಥದ್ದು.
ಹಾಂ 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 ಓಕೆ
ಮತ್ತು ನಾವು ನ್ಯಾಚುರಲ್ ಸ್ಟೋನ್ಸ್ನ ಮತ್ತು ಟೆರಾಕೋಟನ ಯೂಸ್ ಮಾಡಿಕೊಂಡು ಮತ್ತು ಎಸ್ ಎಸ್ ಎಲ್ ಬಾಲ್ಕನಿಗೆ ಕೊಟ್ಕೊಂಡು ಸಿಂಪಲ್ಲಾಗೇ ಮಾಡಿದ್ದೀವಿ.
ಓಕೆ,
ಬಟ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬಟ್ ಹಿಂದಿ ಬಜೆಟ್ ಒಳಗಡೆ ಮತ್ತು ಜಾಸ್ತಿ ಇನ್ವೆಸ್ಟ್ಮೆಂಟ್ ಕೂಡ ಮಾಡಿದ್ರೆ ಒಂದು ಕ್ಲೀನಾಗಿ ಒಂದು ಸಿಂಪಲಾಗಿ ಬರೋ ಥರನೇ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಓಕೆ ಮಾಡಿಕೊಟ್ಟಿದ್ದೀರಾ.
ಹೌದು ಸರ್.
ಸೊ ಯೂಶ್ವಲಿ ಏನಂದರೆ ಸರ್, ಕ್ಲೈಂಟಿಗೆ ಎಲಿವೇಶನ್ ಒಂಥರ ಅವ್ರದ್ದು ಡಿಸೈನ್ಸ್ ಇರುತ್ತೆ, ನಿಮ್ಮದು ಒಂದು ಡಿಸೈನ್ ಇರುತ್ತೆ. ಇದು ಯಾವ ಥರ ಒಂದು ಪ್ಲ್ಯಾನ್ ಆಗಿರೋದು?
ಸರ್ ನಮ್ಮದು ನಮ್ಮದು ಏನು ನಮ್ಮದು ಆರ್ ಆರ್ ಸಿ ಸಿ ಕಡೆಯಿಂದ ಡಿಸೈನರ್ಸ್ ಇದ್ದಾರೆ, ಅವರು ಒಂದು ಆಪ್ಷನ್ಸ್ಗಳನ್ನ ಕೊಟ್ಟಿರ್ತಾರೆ.
ಹ್ಞೂ ಹಾಂ ಹಾಂ ಓಕೆ, ಹಾಂ ಹಾಂ ಹಾಂ
ಸೊ ಆ ಆಪ್ಷನ್ಸಲ್ಲಿ ಒಂದು ಚೂಸ್ ಮಾಡ್ತಾರೆ ಕ್ಲೈಂಟ್ಗಳು ಬಂದುಬಿಟ್ಟು. ಅವ್ರ ಕ್ಲೈಂಟಲ್ಲಿ ಚೂಸ್ ಮಾಡಿದಾದಮೇಲೆ ಅದರಲ್ಲಿ ನಾವು ಸ್ವಲ್ಪ ಆಲ್ಟರ್ನೇಟಿವ್ ಮಾಡಿಕೊಂಡು ಒಂದು ಪ್ಲ್ಯಾನ್ಗಳು, ಒಂದು ರೆಫರೆನ್ಸ್ಗಳನ್ನ ತೊಗೊಂಡು ಒಂದು ಮಾಡಿ ಫೈನಲ್ ಔಟ್ಪುಟ್ ಬಂದಿರೋದು ಸರ್ ಇದು.
ಓಕೆ, ಹಾಂ ಹಾಂ ಓಕೆ, ಸೂಪರ್ ಸರ್. ಯಾಕಂದರೆ ನಿಮ್ಮದು ರೀಸೆಂಟಾಗಿ ಹೊಸ ಆಫೀಸ್ ಕೂಡ ಓಪನ್ ಆಗಿತ್ತು, ಸಪ್ತಗಿರಿ ಮೆಡಿಕಲ್ ಕಾಲೇಜ್ ಹತ್ರನೇ ಓಪನ್ ಆಗಿದೆ.
ಹೌದು ಸರ್, ಹೌದು, ಎ ಜಿ ಬಿ ಲೇಔಟಲ್ಲಿ. ಹೌದು
ಸೊ ಅದು ಸೂಪರ್ ಆಗಿದೆ. ಅಲ್ಲಿ ಕೂಡ ನೀವು ಹೋಗಿ ವಿಸಿಟ್ ಮಾಡ್ಬೋದು, ಮೆಟೀರಿಯಲ್ಸ್ ಕೂಡ ಲೈವ್ ಆಗಿ ನೋಡ್ಬೋದು, ಅಲ್ಲಿ ಎಲ್ಲನೂ ನೋಡಿಕೊಂಡು ಪ್ಲ್ಯಾನಿಂಗ್ ಕೂಡ ಮಾಡ್ಬೋದು.
ಹೌದು ಹೌದು, ಸ್ಯಾಂಪಲ್ಸ್ ಅದು ಇದೆ.
ಸೊ ಇವಾಗ ಪ್ರಾಜೆಕ್ಟ್ ಬಗ್ಗೆ ನೋಡೋದಾದರೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಎಷ್ಟು ಬರ್ಬೋದು ಸರ್? ಹಾಂ ಹಾಂ
ಸೊ ಇದಕ್ಕೆ ಬಂದ್ಬಿಟ್ಟು ಟೋಟಲಾಗಿ ಸಿಕ್ಸ್ಟಿ ಸಿಕ್ಸ್ ಲ್ಯಾಕ್ಸ್ ಖರ್ಚಾಗಿದೆ.
ಖರ್ಚಾಗಿದೆ.
ಹೌದು
ಓಕೆ ಸರ್. ಸೊ ನಿಮ್ಮದು ಪ್ರಾಜೆಕ್ಟಲ್ಲಿ ಇದೆ ಎಂಟ್ರೆನ್ಸು ಫುಲ್ ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತಾ ಅಥವಾ ಹೇಗೆ ಸರ್?
ಸರ್, ಇದು ರ್ಯಾಂಪ್ ಬಂದ್ಬಿಟ್ಟು ಔಟ್ ಆಫ್ the source ಇರುತ್ತೆ. ನಮ್ಮ ಸೈಟ್ ಒಳಗಡೆ ತರ್ಟಿ ಫಾರ್ಟಿ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದನೇ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಈ ರ್ಯಾಂಪ್ ಎಲ್ಲ ಬಂದ್ಬಿಟ್ಟು ನಾವು ಮೆಟೀರಿಯಲ್ ಕೊಟ್ಟಿರ್ತೀವಿ, ಅದೇನು ಲೇಬರ್ ಬರುತ್ತೆ ಅದು ಮಾತ್ರ ಕ್ಲೈಂಟ್ಗಳು ಕೊಡಬೇಕಾಗುತ್ತೆ.
ಹಾಂ ಓಕೆ.
ಹಾಂ, ಸೊ ಈ ರ್ಯಾಂಪಿಂದ ಒಳಗಡೆ ಬಂದರೆ ಕಾರ್ ಪಾರ್ಕಿಂಗಿಗೆ ಹೋಗೋದಕ್ಕೆ ನಾವು ಒಂದು ಗೇಟ್ ಕೊಟ್ಟಿರ್ತೀವಿ.
ಸೊ ಇದು ಗೇಟು ಹೈಟು ವಿಡ್ತು ಯಾವ ಮೆಟೀರಿಯಲ್ಸ್ ಯೂಸ್ ಮಾಡಿದೆ ಸರ್?
ಇದೆಲ್ಲ ಬಂದ್ಬಿಟ್ಟು ಸರ್ ನಿಮ್ಗೆ ಔಟ್ಲುಕ್ ಎಸ್ ಎಸ್ ಥರನೇ ಕಾಣಿಸುತ್ತೆ, ಬಟ್ ನಾವು ಎಮ್ ಎಸ್ ಎಲ್ ಮಾಡಿರೋದು.
ಓಕೆ.
ಇದು ಬಂದ್ಬಿಟ್ಟು ಎಸ್ ಎಸ್ ಹ್ಯಾಂಡ್ಲು ಕೊಟ್ಟಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದು ಫುಲ್ ಬಂದ್ಬಿಟ್ಟು ಸೆರಾಬೋಲ್ಡ್ ಶೀಟ್ಗಳು ಇವೆಲ್ಲ ಬಂದ್ಬಿಟ್ಟು ಇದು ಎಮ್ ಎಸ್ದು C N C cutting.
ಓಕೆ okay.
ಇದು ಬಂದ್ಬಿಟ್ಟು ಫುಲ್ ಮೆಟೀರಿಯಲ್ ಬಂದ್ಬಿಟ್ಟು ನಿಮಗೆಲ್ಲ ಎಮ್ ಎಸ್ದೇನೆ, ಬಟ್ ಔಟ್ ಲುಕ್ ಬಂದ್ಬಿಟ್ಟು ನಿಮ್ಗೆ ಆಚೆಯಿಂದ ನೋಡೋ ಎಸ್ ಎಸ್ ಥರನೇ ಕಾಣಿಸುತ್ತೆ.
ಹ್ಞೂ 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 ಎಮ್ ಎಸ್ ಬರುತ್ತೆ. ಓಕೆ, ಎಸ್ ಎಸ್ ಥರನೇ ಕಾಣಿಸುತ್ತೆ.
ಹಾಂ
ಹೌದು. ಸೊ ಎಂಟ್ರೆನ್ಸ್ ಒಳಗೆ ಬಂದಿದ ತಕ್ಷಣ ನೋಡ್ತಿರ್ಬೋದು, ಆ್ಯಕ್ಚುಲಿ ನಿನ್ನೆ ಗೃಹ ಪ್ರವೇಶ ಆಗಿದೆ, ಇವತ್ತು ವೀಡಿಯೋ ಮಾಡ್ತಾ ಇದ್ದೀವಿ.
ಹೌದು
ಸೊ ಆಲ್ಮೋಸ್ಟು ಒಂದು ಎರಡು ಚಿಕ್ಕ ಕಾರ್ ಆದರೆ ಮೂರು ಕಾರ್ ಪಾರ್ಕ್ ಮಾಡ್ಕೊಬೋದು, ಎರಡು ಎಸ್ ಯು ವಿ ಮತ್ತು ಬೈಕ್ಸು ಸುಮಾರು ಇದೆ. ಒಂದು ಈ ಥರ ಒಂದು ಫ್ಲೋರಿಂಗ್ ಅಂದರೆ ಇದು ಯಾವ ಮೆಟೀರಿಯಲ್ಸು, ಟ್ಯಾಂಕ್ ಕೆಪಾಸಿಟಿ ಎಷ್ಟು ಬರ್ಬೋದು ಸರ್ ಇದು?
ಸರ್, ಇದು ಬಂದ್ಬಿಟ್ಟು ಸಂಪ್ ಬಂದ್ಬಿಟ್ಟು ನಿಮಗೆ ಟೆನ್ ತೌಸಂಡ್ ಲೀಟರ್ಸು ಕೆಪಾಸಿಟಿ ಬರುತ್ತೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಎಫ್ ಆರ್ ಪಿ ಕ್ಯಾಪ್ ಹಾಕ್ಕೊಟ್ಟಿದ್ದೀವಿ. ಇದೆಲ್ಲ ಬಂದ್ಬಿಟ್ಟು ಸೆರಾಮಿಕ್ಸ್ ಟೈಲ್ಸ್ ಫ್ಲೋರಿಂಗಿಗೆ ಹಾಕ್ಬಿಟ್ಟು ಕೊಟ್ಟಿದ್ದೀವಿ. ಸೊ ವಾಲ್ ಕ್ಲೈಡಿಂಗ್ ಎಲ್ಲ ಬಂದ್ಬಿಟ್ಟು ನಿಮಗೆ ಇದು ನ್ಯಾಚುರಲ್ ಸ್ಟೋನ್ಸ್ ಎಲ್ಲ ಕಾಣಿಸುತ್ತೆ, ಬಟ್ ಇದು ಸೆರಾಮಿಕ್ಸ್ ಟೈಲ್ಸೇನೆ, ಇದು ನ್ಯಾಚುರಲ್ ಸ್ಟೋನ್ಸು ಆ ಥರದ್ದೇನೂ ಅಲ್ಲ, ಬಜೆಟ್ ಕಟ್ ಡೌನ್ ಮಾಡೋದಕ್ಕೋಸ್ಕರ ಮಾಡಿರೋಂಥದ್ದು.
ಸೂಪರ್. ಸೆರಾಮಿಕ್ ಟೈಲ್ಸ್. ಹಾಂ ಹಾಂ
ಇದು ಟೈಲ್ಸ್ ಸೆರಾಮಿಕ್ಸ್ ಟೈಲ್ಸಲ್ಲೇ ಬಂದಿರೋದು ಇದು.
ಸೂಪರ್ ಸರ್. ಸ್ವಿಚಸ್ಸು ವೈರ್ಸ್ ಎಲ್ಲ ಯಾವ್ದು ಯೂಸ್ ಮಾಡಿ?
ಸೊ ಸ್ವಿಚಸ್ ಎಲ್ಲ ಸ್ವಿಚಸ್ ಸ್ವಿಚ್ ಪ್ಲೇಟ್ ಎಲ್ಲ ಬಂದ್ಬಿಟ್ಟು ನಾವು ಲಿಶಾ ಯೂಸ್ ಮಾಡಿದ್ದೀವಿ.
ಹ್ಞೂ ಓಕೆ, ಫಿನಾಲೆಕ್ಸ್ ಬರುತ್ತೆ.
ವೈರೆಲ್ಲ ಫಿನೋಲೆಕ್ಸ್ ಬಂದು ಫಿನೋಲೆಕ್ಸ್ ಕಂಪ್ನಿಯಲ್ಲಿ ಮಾಡಿದ್ದೀವಿ.
ಸೊ ಕಾಲಮ್ಮು ಮತ್ತು ಸೆಟ್ ಬ್ಯಾಕ್ ಸರ್ ಇದ್ದದ್ದು?
ಸರ್ ಸೆಟ್ ಬ್ಯಾಕು ನಾವು ವೆಸ್ಟ್ ಫೇಸು ಮತ್ತು ಸೌತ್ ಫೇಸಲ್ಲಿ ಒಂದೂವರೆ ಅಡಿ ಒಂದೂವರೆ ಸೆಟ್ ಬ್ಯಾಕ್ ಕೊಟ್ಟಿದ್ದೀವಿ, ಪ್ಲಂಬಿಂಗ್ ಲೈನ್ಗಳು ಬರೋದಕ್ಕೆ ಪ್ರಾವಿಷನ್ಗೋಸ್ಕರ.
ಹಾಂ ಹಾಂ ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಈ ಕಡೆ ಬಂದ್ಬಿಟ್ಟು ನಾವು ನಾರ್ತ್ ಫೇಸಲ್ಲಿ ನಂದಿ ಬಾಗಿಲು ಬಂದಿರೋದ್ರಿಂದ ಮುಂದೆಗಡೆ ಗಾಳಿ ಬೆಳಕಿಗೋಸ್ಕರ ಇಲ್ಲಿ ಒಂದು ಹಾಫ್ ಪೋರ್ಷನಲ್ಲಿ ಲ್ಯಾಂಡಿಂಗ್ ಅವ್ರ ಮನೆ ಮುಂದೆಗಡೆ ಬರೋದಕ್ಕೆ ನಂದಿ ಬಾಗಿಲು ಬರ್ತಿರೋದ್ರಿಂದ ಹಾಫ್ ಪೋರ್ಷನಲ್ಲಿ ಸ್ಲ್ಯಾಬ್ ಪ್ರೊಜೆಕ್ಷನ್ ತೊಗೊಂಡು ಹಿಂದೆಗಡೆ ಗಾಳಿ ಬೆಳಕಿಗೋಸ್ಕರ ವೆಂಟಿಲೇಷನ್ಗೂ ಇಲ್ಲಿ ಕೂಡ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ನಾರ್ತ್ ಫೇಸಲ್ಲಿ ಕೂಡ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಸೆಟ್ ಬ್ಯಾಕ್ ಬಿಟ್ಟಿದ್ದೀರಾ. Super sir. So ಇಲ್ಲತ್ತ ಒಂದು ಪಾರ್ಕಿಂಗ್ ಸ್ಪೇಸ್ ಅಂತ ಪ್ಲ್ಯಾನ್ ಮಾಡಿದ್ರೆ ಯೂಶಲಿ ಏನಂದರೆ ಇವಾಗೆಲ್ಲ ಎಲೆಕ್ಟ್ರಿಕ್ ಗಾಡಿಗಳು ಪರ್ಚೇಸ್ ಮಾಡ್ತಾರೆ, ಅದಕ್ಕೆ ಸಾಕೆಟ್ಸು ವಾಷಿಂಗ್ ಮಾಡೋಕ್ಕೆ ಏನಾದ್ರು ಬಿಟ್ಟಿದ್ದೀರಾ?
ಹೌದು ಸರ್. ಸರ್ ಬಿಟ್ಟಿದ್ದೀವಿ ಸರ್, ಇಲ್ಲಿ ನೀವು ಕಾಣಿಸ್ತಾ ಇರೋದು ಇಲ್ಲಿ ನೋಡಿ, ಚಾರ್ಜಿಂಗ್ ಹಾಕೋದಕ್ಕೆ ಎಲೆಕ್ಟ್ರಿಕ್ ಪಾಯಿಂಟ್ಗಳು ಕೊಟ್ಟಿದ್ದೀವಿ.
ಹಾಂ ಹಾಂ ಓಕೆ.
ಇದು ವಾಷಿಂಗಿಗೆ ಮತ್ತು ಬೇರೆ ಏನಾದರೂ ಪಾರ್ಕಿಂಗ್ ಡೈಲಿ ಪಾರ್ಕಿಂಗ್ ವಾಶ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ಇಲ್ಲಿ ವಾಟರ್ ಇನ್ಲೆಟ್ ಕೂಡ ಕೊಟ್ಟು ಒಂದು ಟ್ಯಾಪ್ ಹಾಕಿ ಕೂಡ ಕೊಟ್ಟಿದ್ದೀವಿ.
ಹಾಂ ಹಾಂ okay. Okay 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 super sir. So ಎಲ್ಲ ಪ್ರಾವಿಷನ್ಸ್ ಇಲ್ಲೇ ಮಾಡಿದ್ದೀರಾ, ಗ್ಯಾಸ್ದು ಕೂಡ ಅಲ್ಲೇ ಇದೆ.
ಹೌದು ಸರ್, ಹೌದು, ಸಿಲಿಂಡರ್ ಇದು ಒಳಗಡೆ ಇಲ್ಲಿಂದ ಗ್ಯಾಸ್ ಲೈನ್ ಹೋಗಿ ಮೇಲ್ಗಡೆಗೆ ಗ್ಯಾಸ್ ಲೈನ್ಗಳು ಹೋಗಿದೆ.
ಓಕೆ. ಇದೆಲ್ಲ ಟಿಂಟೆಡ್ ಗ್ಲಾಸ್ ಅಲ್ಲ ಸರ್?
ಹೌದು sir, tinted glass with W P C two point five track, mosquito mesh ಕೂಡ ಬರುತ್ತೆ.
ಹಾಂ ಹಾಂ ಬರುತ್ತೆ.
ಹ್ಞೂ
ಓಕೆ. ಸೊ ವಾಸ್ತು ಪ್ರಕಾರವಾಗಿ ನೋಡೋದಾದರೆ ಡೋರೆಲ್ಲ ಯಾವ ಥರ ಬರುತ್ತೆ ಹೆಂಗೆ ಅಂತ?
ಸರ್, ಇದು ವಾಸ್ತು ಪ್ರಕಾರ ಹೋಗೋದಾದ್ರೆ ಇದು ನಂದಿ ಬಾಗಿಲುಗಳು ಬರುತ್ತೆ, ನಾರ್ತ್ ಫೇಸ್ ಡೋರ್ಸ್ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಸೈಟ್ ಬಂದ್ಬಿಟ್ಟು ಈಸ್ಟ್ ಫೇಸು. ಇದೆಲ್ಲ ಬಂದ್ಬಿಟ್ಟು ನಾವು ವಾಸ್ತು ಪ್ರಕಾರ ಬಂದ್ಬಿಟ್ಟು ನಾರ್ತ್ ನಂದಿ ಬಾಗಿಲು ಬೇಕಂದ್ಬಿಟ್ಟು ನಾರ್ತ್ ಫೇಸ್ಗೆ ಮಾಡಿದ್ದೀವಿ.
ಹಾಂ ಹಾಂ
ಇದು ಬಂದ್ಬಿಟ್ಟು ground floor one B H K ಬರುತ್ತೆ, ರೆಂಟ್ ಪರ್ಪಸ್ಗೋಸ್ಕರ ಮಾಡಿರೋದು.
okay. Rental purpose. Okay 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 okay.
Doors ಎಲ್ಲ ಬಂದ್ಬಿಟ್ಟು ಇದು ಗ್ರೌಂಡ್ ರೆಂಟ್ ಹೌಸ್ಗೆ ಆಗಿರೋದ್ರಿಂದ ಒಂದೇ ಪ್ರೊವಿಷನ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಒಂದೇಯಲ್ಲಿ ಡೋರ್ ಫ್ರೇಮ್ಸ್ ಮಾಡಿ ಒಂದೇ ಡೋರ್ ಕೊಟ್ಟಿದ್ದೀವಿ. ನೀವು ಒಳಗಡೆ ಬಂತಂದರೆ ಒನ್ ಬಿ ಎಚ್ ಕೆ ಬರುತ್ತೆ, ಹಾಲು, ಒಂದು ರೂಮ್ ಬರುತ್ತೆ, ಒಂದು ಕಾಮನ್ ಟಾಯ್ಲೆಟು, ಒಂದು ಪೂಜಾ ರೂಮು, ಒಂದು ಕಿಚನ್ ಬರುತ್ತೆ.
ಓಕೆ
ಸೊ ಇಲ್ಲಿ ನಾವು ಬ ರೆಂಟ್ ಹೌಸ್ ಪರ್ಪಸ್ ಮಾಡಿರೋದ್ರಿಂದ ಫ್ಲೋರಿಗೆಲ್ಲ vitrified two by four size vitrified ಟೈಲ್ಸೇ ಹಾಕ್ಸ್ ಹಾಕ್ಕೊಂಡಿದ್ದೀವಿ.
ಓಕೆ.
ಇದು ಬಂದ್ಬಿಟ್ಟು ಡಬ್ಲ್ಯೂ ಪಿ ಸಿ ಮತ್ತು ಎಮ್ ಎಸ್ ಗ್ರಿಲ್ಸು, ಸೇಫ್ಟಿ ಗ್ರಿಲ್ಸ್ ಪ್ರಾವಿಷನ್ ಮಾಡಿಬಿಟ್ಟು ವಿತ್ ಮಸ್ಕಿಟೋ ಮೆಶ್ ಕೊಟ್ಟಿದ್ದೀವಿ ಟೂ ಪಾಯಿಂಟ್ ಫೈವ್ ಟ್ರ್ಯಾಕ್ದು.
ಹ್ಞೂ ಹ್ಞೂ ಮಸ್ಕಿಟೋ ನೆಟ್ ಎಲ್ಲ ಬರುತ್ತೆ. ಓ, ಇಲ್ಲೂ ಟಿ ವಿ ಕ್ಯಾಬಿನೆಟ್ ಮಾಡಿದ್ದೀರಾ?
ಹೌದು, ಇದು ಟಿ ವಿ ಕ್ಯಾಬಿನೆಟ್, ಸೆಮಿ ಇಂಟೀರಿಯರ್ದು ಟಿ ವಿ ಕ್ಯಾಬಿನೆಟ್ ಮಾಡಿದ್ದೀವಿ. ಇದು ಇಂಟೀರಿಯರ್ ಬಂದು ಬೇರೆಯವ್ರು ಮಾಡಿರೋದು, ಅದು ಏನು ಹೇಳೋದಾ ಇಲ್ಲ?
ಓಕೆ. ಹಾಂ ಹಾಂ ಇಲ್ಲ ಇಲ್ಲ, ಆ ಥರ ಏನು ಹೇಳ್ಬೇಡಿ, ಆ ಥರ ಆಗಿದೆ ಅಂತ ಹೇಳಿ.
ಓಕೆ ಓಕೆ ಹ್ಞೂ ಸೊ ಇದು ಬಂದ್ಬಿಟ್ಟು ರೂಮ್ದು ಎಲ್ಲ ಬಂದ್ಬಿಟ್ಟು ರೆಡ್ ಸಾಲಲ್ಲಿ ಯೂಸ್ ಮಾಡಿಬಿಟ್ಟು ಮಾಡಿರೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ರೂಮ್ ಕೂಡ ಸೆಮಿ ಇಂಟೀರಿಯರ್ ಮಾಡಿಬಿಟ್ಟು ಇದು ಮಾಡಿದ್ದೀವಿ.
ಇದು ಮಾಡಿದ್ದೀರಾ.
ಹೌದು
ಸೊ ವೆಂಟಿಲೇಷನ್ಗೂ ಏನೂ ಪ್ರಾಬ್ಲಮ್ ಇಲ್ಲ, ಆ ಕಡೆಯಿಂದನೂ ಬೆಳಕು ಬರ್ತಾ ಇರುತ್ತೆ, ಗಾಳಿ ಎಲ್ಲ ಬರ್ತಾ ಇರುತ್ತೆ.
ಹೌದು ಹೌದು ಇದು ಸೆಟ್ ಬ್ಯಾಕ್ ಕೂಡ ಬಿಟ್ಟಿದ್ದೀವಿ. ಗಾಳಿ ಬೆಳಕಿಗಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲ.
Okay
ನಾವು ಇದನ್ನು ತುಂಬ ಜಾಸ್ತಿ ಅದಕ್ಕೆ ಪ್ರಿವಿಷನ್ ಕೊಟ್ಟು ಓಪನಿಂಗ್ಸ್ ಎಲ್ಲ ತುಂಬ ಜಾಸ್ತಿ ಜಾಸ್ತಿನೇ ಕೊಟ್ಟಿದ್ದೀವಿ ಪ್ರತಿಯೊಂದು ರೂಮಲ್ಲಿ, ಹಾಲಲ್ಲಿ, ಪ್ರತಿಯೊಂದು ಕಡೆಯೂ.
okay okay
ಸೊ ಗಾಳಿ ಬೆಳಕಿಗೆ ಏನೂ ತೊಂದರೆ ಆಗೋದಿಲ್ಲ.
okay ಸೂಪರ್ ಸರ್. ವಾಶ್ರೂಮ್ ಇದೆ ಅಲ್ಲಿ?
ಹಾಂ, ವಾಶ್ರೂಮ್ ಇಲ್ಲಿದೆ ನೋಡಿ. ವಾಶ್ರೂಮ್ ಬಂದ್ಬಿಟ್ಟು ನಿಮಗೆ ಹಾಂ ಇದು ವಾಷಿಂಗ್ ಮಿಷಿನ್ಗೆ ಅಂತ ಪ್ರಾವಿಷನ್ ಕೊಟ್ಟಿರೋದು.
ಓಕೆ, ಇಲ್ಲಿ ವಾಷಿಂಗ್ ಮೆಷಿನ್ ಇಟ್ಕೊಬೋದು ಬೇಕಾದ್ರೆ.
ಇದು ವಾಷಿಂಗ್ ಮಿಷಿನ್ ಇಟ್ಕೊತಾರೆ.
ಓಕೆ
ಇದು ಬಂದ್ಬಿಟ್ಟು ಇದು ಕೂಡ ಟೂ ಬೈ ಫೋರ್ ಕಾನ್ಸೆಪ್ಟಲ್ಲಿ ವಿಟ್ರಿಫೈಡ್ ಟೈಲ್ಸ್ ಹಾಕಿ
ಓಕೆ. ಸೊ ಇಲ್ಲಿ ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಕಂಪನಿದೆ ಬರುತ್ತೆ.
ಎಲ್ಲ ಫಿಟ್ಟಿಂಗ್ಸ್ ಬಂದ್ಬಿಟ್ಟು ಜಾಗ್ವಾರ್ ಕಂಪ್ನಿದು ಯೂಸ್ ಮಾಡಿದ್ದೀವಿ. ಕಮೋಡ್ ಎಲ್ಲ ಬಂದ್ಬಿಟ್ಟು ಸೆರಾ ಕಂಪ್ನಿ ಯೂಸ್ ಮಾಡಿದ್ದೀವಿ.
ಓಕೆ, ಪೇಂಟ್ ಥೀಮ್ ಕೂಡ, ಪೇಂಟ್ ಎಲ್ಲ ಯಾವ್ದು ಯೂಸ್ ಮಾಡ್ತೀರಾ ಸರ್ ನೀವು?
ಸರ್ ಪೇಂಟ್ ಎಲ್ಲ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಏಷ್ಯನಲ್ಲಿ ಯೂಸ್ ಮಾಡಿರೋದು.
ಹಾಂ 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 ಓಕೆ.
ಏಷ್ಯನ್ ಬಂದ್ಬಿಟ್ಟು ಒಳಗಡೆ ಬಂದ್ಬಿಟ್ಟು ಟ್ರಾಕ್ಟರ್ ಶೈನ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡಿದ್ವಿ.
ಹಾಂ ಹಾಂ
ಔಟ್ ಸೈಡೆಲ್ಲ ಬಂದ್ಬಿಟ್ಟು ಅಪ್ಯಾಕ್ಸು ಇದು ಯೂಸ್ ಮಾಡಿದ್ದೀವಿ.
ಓಕೆ, ಸೂಪರ್. ಇಲ್ಲೊಂದು ಪೂಜಾ ರೂಮ್ ಬರುತ್ತೆ ಆ್ಯಕ್ಚುಲಿ. ಇಲ್ಲೊಂದು ಪೂ ಹಾಂ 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 ಓಕೆ, ಇಲ್ಲೊಂದು ಪೂಜಾ ರೂಮು, ಇಲ್ಲೊಂದು ಕಿಚನ್ ಟೈಪ್ ಕೊಟ್ಟಿದ್ದೀರಾ.
ಹ್ಞೂ ಇಲ್ಲೊಂದು ಪೂಜಾ ರೂಮ್ ಬರುತ್ತೆ.
ಸೊ ರೆಂಟಲ್ ಪರ್ಪಸಲ್ಲೂ ಯಾವುದೇ ರೀತಿ ಕ್ವಾಲಿಟಿ ಮೇಲೆ ಕಾಂಪ್ರಮೈಸ್ ಆಗದೆ ನೀಟಾಗಿ ಪ್ಲಾನ್ ಮಾಡಿ ಮಾಡ್ಕೊಂಡಿದ್ದೀರಾ.
ಹೌದು ಹೌದು ಸರ್, ಹೌದು ಹೌದು ಹೌದು.
ಓಕೆ, ನೆಕ್ಸ್ಟ್ ಫ್ಲೋರ್ಗೆ ಹೋಗ್ತಾ ಓನರ್ ಹೌಸ್ ಬರುತ್ತೆ.
ಗ್ರೌಂಡ್ ಫ್ಲೋರಿಂದ ಹೌದು.
ಇಲ್ಲಿ ವಾಲ್ ಟೈಲ್ಸ್ ಹಾಕಿರೋದು ಅಥವಾ ಏನು ಸರ್?
ಅದು ವಾಲ್ ಟೈಲ್ಸ್ ಸರ್, ಇದು ವೆಟ್ರಿಫೈಡ್ ಟೈಲ್ಸ್ ಬರುತ್ತೆ ಟೂ ಬೈ ಫೋರ್ ಸೈಜ್ದು. ಈ ವಾಲ್ ವಾಲ್ ಟೈಲ್ಸ್ ಹಾಕ್ಬಿಟ್ಟು ಸೆಂಟ್ರಲ್ಲಿ ಒಂದು ಬ್ಲ್ಯಾಕ್ ಕಲರ್ ಬಾರ್ಡ್ರುಗಳು ಕೊಟ್ಬಿಟ್ಟು ಸ ಇದಕ್ಕೋಸ್ಕರ ಲುಕ್ಕಿಗೋಸ್ಕರ ಬಾರ್ಡ್ರುಗಳು ಕೊಟ್ಬಿಟ್ಟು ಮಾಡಿದ್ದೀವಿ.
ಹಾಂ ಹಾಂ
ಸೊ ನೀವು ಇಲ್ಲಿ ಕೂಡ ನೋಡ್ಬೋದು, ವಿಂಡೋಸು ಮತ್ತು ಡೋರ್ ಫ್ರೇಮ್ಸ್ ಕೂಡ ನಾವು ಬಾರ್ಡ್ರುಗಳು ಕೊಟ್ಟಿದ್ದೀವಿ ಗ್ರಾನೈಟ್ ಬಲ್ಲಿ.
ಓಕೆ. ಹ್ಞೂ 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 ಹಾಂ ಹಾಂ
ಸೊ ಇದೆಲ್ಲ ಒಂದು ಸೇಫ್ಟಿ ಮತ್ತು ಲುಕ್ ವೈಸ್ ಕೂಡ ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಸ್ಟೇರ್ ಕೇಸ್ ನೋಡ್ತಾ ಇರ್ಬೋದು ನಿಮಗೆ, ಇದು ತ್ರೀ ಫೀಟ್ ಬರುತ್ತೆ ಇಲ್ಲಿ. ಇದು ನಾವು ಯೂಸ್ ಮಾಡಿರೋದು ಲಪೋತ್ರ ಯೂಸ್ ಮಾಡಿದ್ದೀವಿ.
ಲಪೋತ್ರ. ಹಾಂ ಹಾಂ
ಮತ್ತು ರೇಸರ್ಗೆಲ್ಲ ಬಂದ್ಬಿಟ್ಟು ಕಾಸ್ಟ್ ಕಟ್ ಡೌನ್ ಮಾಡೋದಕ್ಕೋಸ್ಕರ ವೆಟ್ರಿಫೈಡ್ ಟೈಲ್ಸಲ್ಲೇ ಬಂದ್ಬಿಟ್ಟು ಮಾಡಿದ್ದೀವಿ.
ಓಕೆ. ಹಾಂ ಹಾಂ
ಟೂ ಬೈ ಫೋರ್ ಸೈಜ್ದು ಕಟ್ ಮಾಡ್ಬಿಟ್ಟು ಇದು ಮಾಡಿದ್ದೀವಿ. ಇಲ್ಲಿ ಬರ್ದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಓಪನ್ ಟೈಪ್ ಕೂಡ ಆಗುತ್ತೆ.
ಸೂಪರ್. ಹ್ಞೂ ಹ್ಞೂ ಇದು ಓಪನ್ ಗೇಟಾ ಇದು?
ಹೌದು
ಓಕೆ, ಇಲ್ಲೇ ಓಪನಬಲ್ ಇದೆ. ಸೂಪರ್. ಲಾಕ್ ಬೇಕಾದ್ರೆ ಲಾಕ್ ಹಾಕ್ಬೋದು ಸೇಫ್ಟಿ ಪರ್ಪಸ್.
ಹೌದು ಹೌದು ಲಾಕ್ ಬೇಕಾದ್ರೆ ಹಾಕೋ.
ಓಕೆ.
ಇದು ಮಾಮೂಲಿ ಫಿಕ್ಸ್ಡ್ ಬರುತ್ತೆ, ಸಿ ಎನ್ ಸಿ ಕಟಿಂಗ್ ಇದು ಮಾಡ್ತೀವಿ.
ಹಾಂ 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 ಹಾಂ
ಎಮ್ ಎಸ್ ಎಲ್ಲನೇ ಸೇಫ್ಟಿ ಇದಕ್ಕೋಸ್ಕರ ರೈಲಿಂಗ್ಸ್ ಕೂಡ ಮಾಡಿಕೊಟ್ಟಿದ್ದೀವಿ. ಇದು ಸೇಫ್ಟಿ ಕವರ್ ಆಗೋದಕ್ಕೋಸ್ಕರ ಇದನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ, ದೊಡ್ಡದೇ ಇದೆ ಅದು.
ಇಲ್ಲಿ ಬಂದರೆ ವಿಡ್ತು ಸ್ವಲ್ಪ ದೊಡ್ಡ ಆಗುತ್ತೆ. ಇಲ್ಲಿ ಏನು ಮೆಟೀರಿಯಲ್ ಶಿಫ್ಟ್ ಆದರೆ ತೊಗೊಂಡೋದಕ್ಕೆ ಅಂದ್ಬಿಟ್ಟು four feet clearance four feet ಬರುತ್ತೆ, three and half feet clearance ಬರುತ್ತೆ ಆಫ್ಟರ್ ರೈಲಿಂಗ್ಸ್ ಎಲ್ಲ ಇನ್ಸ್ಟಾಲೇಷನ್ ಮಾಡಿದ್ಮೇಲೆ.
okay. ಹಾಂ
ಸೊ ಇಲ್ಲಿ ಕೂಡ ಅಷ್ಟೇ ಕಾಸ್ಟ್ ಕಟ್ ಡೌನ್ ಮಾಡೋದಕ್ಕೋಸ್ಕರ ಅರ್ಧದ ಪೋರ್ಷನಲ್ಲಿ ನಾವು ಇಲ್ಲೇನು ವಾಟರ್ ಏರಿಯಾ ಏನು ಬರೋದಿಲ್ಲ, ಕೆಳಗಡೆ ಯಾವುದು ಫ್ಲೋರಿಗೆ ಟಚ್ ಆಗದೆ ಇರೋದ್ರಿಂದ.
ಓಕೆ. ಹಾಂ ಹಾಂ
ಸೊ ನಾವೆಲ್ಲ ಟೆಕ್ಸ್ಚರ್ ಪೇಂಟಲ್ಲಿ ಇದು ಮಾಡ್ಕೊಂಡಿದ್ದೀವಿ.
ಓಕೆ.
ಸೊ ಇಲ್ಲಿ ವಾಟರ್ ಆಡೋದ್ರು ಮತ್ತು safety purpose, cleaning purpose, maintenance ಪರ್ಪಸ್ಗೋಸ್ಕರ vitrified tiles ಹಾಕ್ಕೊಂಡು ಇಲ್ಲೂ ಕೂಡ ಗ್ರಾನ ಟೈಲ್ಸಲ್ಲೇ ಬಾರ್ಡ್ರ್ ಕೊಟ್ಕೊಂಡು ವಿಂಡೋಸ್ಗೆ ಮತ್ತು ಡೋರ್ ಫ್ರೇಮ್ಸ್ಗೆಲ್ಲ ಬಂದ್ಬಿಟ್ಟು ಗ್ರಾನೈಟಲ್ಲಿ ಬಾರ್ಡ್ರುಗಳು ಕೊಟ್ಟಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಗ್ರಾನೈಟಲ್ಲಿ ಬಾರ್ಡ್ರ್ಗಳು.
ಇಲ್ಲಿಂದ ಸೇಫ್ಟಿ ಗ್ರಿಲ್ ಸ್ಟಾರ್ಟ್ ಆಗುತ್ತೆ ಓನರ್ ಹೌಸ್ಗೆ.
ಓಕೆ.
ಇಲ್ಲಿಂದ ಸೇಫ್ಟಿ ಗ್ರಿಲ್ಲು ಮಾಡಿಕೊಂಡು ಕವರ್ ಮಾಡಿಕೊಂಡು ಕಾಲಿಂಗ್ ಬೆಲ್ ಆಚೆನೇ ಕೊಟ್ಟಿರ್ತೀವಿ, ಬಂದರೆ ಅಲ್ಲೇ ಕಾಲಿಂಗ್ ಬೆಲ್ ಮಾಡ್ಕೊಂಡು ಒಳಗಡೆ ಬರೋ ಥರ.
ಹಾಂ ಹಾಂ ಸೊ ಮೇಲೆ ಕೂಡ ಒಂದು ಏನೇನು ಯೂಸ್?
ಪಿ ವಿ ಸಿದು ಇದು ಮಾಡಿದ್ದೀವಿ, P V C sheet provide ಮಾಡಿದ್ದೀವಿ ಕ್ಲಿಯರೆನ್ಸ್ ನೀಟಾಗಿ ಕಾಣಿಸೋದಕ್ಕೋಸ್ಕರ.
okay. ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಡೋರ್ ಎಂಟ್ರೆನ್ಸಲ್ಲಿ ಇರೋದ್ರಿಂದ ಟೀಕಲ್ಲಿ ಒಂದು ವಿಂಡೋ ಮಾಡಿಕೊಟ್ಟಿದ್ದೀವಿ ವುಡನಲ್ಲೇ.
ಹ್ಞೂ ಹ್ಞೂ ಓಕೆ, ಹೈಟು ವಿಡ್ತ್ ಎಷ್ಟು ಬರ್ಬೋದು ಸರ್?
ಹಾಂ ಸರ್, ಇದು ಫೈವ್ ಫೀಟ್ ಬಂದು ಫೋರ್ ಫೀಟ್ ಬರುತ್ತೆ.
ಫೋರ್ ಫೀಟ್ ಬರುತ್ತೆ.
ಹ್ಞೂ
ಓಕೆ, ಸೊ ಸೇಮ್ ಇದು ಕೆಳಗೆ ಥರನೇ ವಾಲ್ ಟೈಲ್ಸ್ ಹಾಕಿದ್ದೀರಾ?
ಹೌದು, ವಾಲ್ ಟೈಲ್ಸ್ ಒಳಗಡೆ ಕೆಳಗಡೆ ಮಾಡಿರೋ ಥರ ವೆಟ್ರಿಫೈಡ್ ಟೈಲ್ಸ್ ಮಾಮೂಲಿ ಬಾರ್ಡ್ರ್ ಕೊಟ್ಬಿಟ್ಟು ಇದು ಮಾಡಿದ್ದೀವಿ. ಡೋರ್ ಫ್ರೇಮ್ಗೂ ಕೂಡ ನೋಡ್ಬೋದು, ಗ್ರಾನೈಟಲ್ಲಿ ಒಂದು ಬಾರ್ಡ್ರುಗಳು ಮಾಡಿದ್ದೀವಿ, ತುಂಬ ನೀಟಾಗಿ ಕಾಣಿಸೋದಕ್ಕೋಸ್ಕರ.
ಹಾಂ ಹಾಂ ಓಕೆ.
ಸೊ ಇದು ಬಂದ್ಬಿಟ್ಟು ನಿಮಗೆ ಫಸ್ಟ್ ಹೌಸು ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಇದು ಇದು ಬಂದ್ಬಿಟ್ಟು ಟೀಕಲ್ಲಿ ಮಾಡಿದ್ದೀವಿ ಓನರ್ ಹೌಸ್ಗೆ.
ಹ್ಞೂ ಹ್ಞೂ ಓಕೆ, ಓನರ್ ಹೌಸ್ ಬರುತ್ತೆ.
ಇದು ಸೈಜ್ ಬಂದ್ಬಿಟ್ಟು ಎಂಟು ಇಂಚು ಬೈ ಫೋರ್ ಇಂಚ್ ಬರುತ್ತೆ.
ಹ್ಞೂ ಹ್ಞೂ ಫೋರ್ ಇಂಚ್ ಬರುತ್ತೆ.
ಎಂಟು ಇಂಚು ವಿಡ್ತ್ ಬರುತ್ತೆ, ಫೋರ್ ಇಂಚು ದಪ್ಪ ಬರುತ್ತೆ. ಇದು ಪ್ಯೂರ್ ಟೀಕಲ್ಲೇ ಮಾಡಿರೋಂಥದ್ದು.
ಓಕೆ.
ಇದು ಎಂಬೋಸ್ಡ್ ಆಗಿ ಬಂದಿದೆ. ಇದು ಟೆನ್ ಎಮ್ ಎಮ್ ಇದರಲ್ಲೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಿಮಗೆ ಗ್ರ್ಯಾಂಡ್ ಲುಕ್ಕೇ ಕೊಡುತ್ತೆ ನೋಡಿ, ಆ ಥರ ಇದೆ ಅಂತ.
ಹೌದೌದು, ಸೂಪರ್ ಆಗಿದೆ. ಓಕೆ, ಸೊ ಎಂಟ್ರೆನ್ಸಲ್ಲಿ ಬರ್ತಾ ಎಲ್ಲರೂ ವಾಸ್ತು ಪ್ರಕಾರವಾಗಿರಬೇಕು ಅಂತ ಹೇಳ್ತಾರೆ. ಸೊ ನೀವೆಲ್ಲ ವಾಸ್ತು ಪ್ರಕಾರವಾಗೇ ಮಾಡಿರಾ ಅಥವಾ ಹೇಗೆ ಅಂತ ಸರ್?
ಇಲ್ಲ ಸರ್, ಎಲ್ಲನೂ ವಾಸ್ತು ಪ್ರಕಾರನೇ ಮಾಡಿರೋದು. ಇದು ಎಂಟ್ರೆನ್ಸಿಗೆ ಬರ್ತಿದ್ದಂಗೆ ಇದು ಪೂಜೆ ರೂಮ್ ಸಿಗುತ್ತೆ.
ಹಾಂ ಹಾಂ
ಸೊ ನಿಮಗೆ ಇದು welcome ಮಾಡ್ಕೊಳೋದಕ್ಕೆ ಒಂದು ಗ್ರ್ಯಾಂಡ್ ಲುಕ್ಕಾಗಿ ಒಂದು ಕಾಣಿಸ್ಲಿ ಅಂದ್ಬಿಟ್ಟು ಒಂದು ಇಂಟೀರಿಯರ್ ಒಂದು ಫ್ರೇಮ್ ಮಾಡಿದ್ವಿ, ಇದು ಮಾಡಿದ್ದೀವಿ.
ಓಕೆ. ಹಾಂ ಹಾಂ
ಸೊ ಇಲ್ಲಿ ಬರ್ತಿದ್ದಂಗೆ ಒಂದು ನಿಮಗೆ ಪೂಜೆ ರೂಮ್ ಸಿಗುತ್ತೆ.
ಸೂಪರ್.
ನೋಡ್ಬೋದು ಎಷ್ಟು ಲಕ್ಸುರಿ ಆಗಿದೆ, ಯಾವ ಥರ ಇದೆ ಅಂತ ಅಂದ್ಬಿಟ್ಟು.
ಓಕೆ, ವಿತ್ ಗೋಪುರ ಟೈಪೆಲ್ಲ ಪ್ರೊವೈಡ್ ಮಾಡಿ.
ವಿತ್ ಗೋಪುರ ಟೈಪಲ್ಲಿ ಇದು ಮಾಡಿ ಇದು ಮಾಡಿದ್ದೀವಿ. ಮತ್ತು ಇದು ಡೋರ್ ಓಪನ್ ಆಗ್ತಿದ್ದಂಗೆ ಒಳಗಡೆಯಿಂದ ಸೇಮ್ ಸೇಲಿ ಬ್ಯಾಕ್ಗ್ರೌಂಡಲ್ಲಿ ಇದು ಮಾಡಿಬಿಟ್ಟು ಇದು ಮಾಡಿದ್ದೀವಿ.
ಹಾಂ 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 ಓಕೆ
ಇದು ಮೇಲ್ಗಡೆ ರೂಫ್ ಮೇಲೆ ನಡೆದಾಡಿದ್ರೆ ಏನು ವಾಸ್ತುಗೆ ಅಂದರೆ ದೇವ್ರ ಪೂಜೆ ಮೇಲೆ ಓಡಾಡಬಾರ್ದು ಅಂದ್ಬಿಟ್ಟು ಇದು ರೂಫ್ನ ಇಲ್ಲಿಗೆ ಕ್ಲೋಸ್ ಮಾಡಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡಿದ್ದೀವಿ.
ಓಕೆ. ಹಾಂ ಹಾಂ ಓಕೆ, ಸೂಪರ್. ಇದು ನೆಕ್ಸ್ಟು ಹಾಲ್ ಅಂತ ಬಂದರೆ ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್ ಇದು?
ಸೊ ಹಾಲ್ ಬಂದ್ಬಿಟ್ಟು ನಿಮಗೆ ಫುಲ್ ಕ್ಲಿಯರೆನ್ಸ್ ಆಗಿ ಬಂದ್ಬಿಟ್ಟು ಟ್ವೆಂಟಿ ಫೀಟ್ ಸಿಗುತ್ತೆ. ಇದು ಟ್ವೆಂಟಿ ಫೀಟ್ ಬೈ ಈ ಕಡೆ ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಫೈವ್ ಫೀಟ್ವರೆಗೂ ಸಿಗುತ್ತೆ.
ಹಾಂ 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 ಓಕೆ
ಅದರೊಳಗಡೆ ಒಂದು ಕಿಚನ್ ಕೂಡ ಬರುತ್ತೆ. ಹಾಲಲ್ಲಿ ಹಾಲಲ್ಲಿ ಮಾಡರ್ನ್ ಕಿಚನ್ ಆಗಿ ಬರುತ್ತೆ.
ಓಕೆ.
ಸೊ ಇದು modern kitchen, breakfast counter ಮಾಡಿದ್ದೀವಿ.
Breakfast counter, modern kitchen.
ಮತ್ತು ಇಲ್ಲೇ ಏನೋ ಯುಟಿಲಿಟಿನೂ ಕೂಡ ಪ್ರಾವಿಷನ್ ಮಾಡಿದ್ದೀವಿ.
Okay, with storage space, wicker baskets ಎಲ್ಲ ಇಲ್ಲ ಇದೆ ಅಲ್ಲ ಸರ್?
ಹೌದು, ಎಲ್ಲನೂ ಇದೆ ಸರ್.
ಹಾಂ ಹಾಂ ಹಾಂ
ಇದು ಬಂದ್ಬಿಟ್ಟು ಕ್ವಾರ್ಟ್ಸಲ್ಲಿ ಮಾಡಿದ್ರು ಕಿಚನ್ ಕೌಂಟರ್ ಎಲ್ಲ ಕ್ವಾರ್ಟ್ಸ್ ಕಂಪ್ನಿದು ಯೂಸ್ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ ಓಕೆ.
ಇಲ್ಲಿ ಹಾಲೆಲ್ಲ ಬಂದು ನಿಮಗೆ ಸ್ಮಾರ್ಟ್ ಮಾರ್ಬಲ್ ಕಾಣಿಸುತ್ತೆ. ನಾನು ಇದನ್ನೇ ಹೇಳಿದ್ದು, ಸ್ಮಾರ್ಟ್ ಮಾರ್ಬಲು ಮತ್ತು ಟೈಲ್ಸ್ಗೆ ಏನು ಡಿಫ್ರೆನ್ಸ್ ಬರೋದಿಲ್ಲ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಇದು ಸ್ಮಾರ್ಟ್ ಮಾರ್ಬಲ್, ಅಲ್ಲೂ ಬಂದ್ಬಿಟ್ಟು vitrified tiles amount Cut down ಮಾಡೋದಕ್ಕೋಸ್ಕರ ಮಾಡಿದ್ದೀವಿ.
ಓಕೆ okay.
ಇದು ಬಂದ್ಬಿಟ್ಟು ಇಲ್ಲೇ ಹಾಲ್ ಒಳಗಡೆ ಒಂದು ಡೈನಿಂಗ್ ಹಾಲ್ ಸಪ್ರೇಟ್ ಮಾಡಿಕೊಂಡು ಒಂದು ಪ್ರಾವಿಷನ್ ಕೂಡ ಕೊಟ್ಟಿದ್ದೀವಿ.
ಹಾಂ ಹಾಂ ಓಕೆ. ಯು ಪಿ ಎಸ್ಸು ಮತ್ತು ಹ್ಯಾಂಡ್ ವಾಶು, ಯುಟಿಲಿಟಿ ಎಲ್ಲ ಇದು.
ಹ್ಯಾಂಡ್ ವಾಶ್ ಕೂಡ, ವಾಶ್ ಬೇಸಿನ್ ಕೂಡ ಕೊಟ್ಟಿದ್ದೀವಿ. ಹಾಂ, ಇದು ಯುಟಿಲಿಟಿ ಏರಿಯಾ ಬಂದ್ಬಿಟ್ಟು ಇದು utility area.
Okay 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 super.
ಇಲ್ಲಿ ಒಂದು ಮತ್ತೆ ರೂಮ್ ಬರುತ್ತೆ, ಒಂದು ಕಾಮನ್ ಟಾಯ್ಲೆಟ್ ಬರುತ್ತೆ ಇಲ್ಲಿಂದ ಬಂದರೆ.
ಹ್ಞೂ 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 ಓಕೆ ಸರ್. ಇದು ಪಿ ಒ ಪಿ ಎಲ್ಲ ಸಖತ್ ಲಕ್ಸುರಿಯಾಗಿ ಮಾಡಿರಲ್ಲ ಇಲ್ಲಿ ಡಿಸೈನ್ ಆ್ಯಕ್ಚುಲಿ.
ಹೌದು ಸರ್.
ಸೊ ಇದೆಲ್ಲ ಕೂಡ ಲಕ್ಸುರಿಯಾಗಿ ಮಾಡಿದ್ದಾರೆ. ಇಲ್ಲಿ ವಿಂಡೋಸ್ ಆಗಲಿ ಎಲ್ಲನೂ ವೆಂಟಿಲೇಟೆಡ್ ಆಗಿ ಕ್ರಾಸ್ ವೆಂಟಿಲೇಷನ್ ಥರ ಪ್ಲ್ಯಾನ್ ಮಾಡಿದ್ದಾರೆ.
ಹಾಂ, ಇದು ಟಿ ವಿ ಯೂನಿಟ್ ಬಂದು ಪ್ರಾವಿಷನ್ನು. ಹೌದು ಹೌದು ಸರ್. ಸೊ ಇಲ್ಲಿ ಬಂದರೆ ನಿಮಗೊಂದು ಸ್ಟೋರ್ ರೂಮ್ ಸಿಗುತ್ತೆ, ಒಂದು ಇದು ಲಾಬಿ ಥರನೂ ಸಿಗುತ್ತೆ. ಇದು ಒಂದು ಸ್ಟೋರ್ ರೂಮು.
ಹ್ಞೂ ಹ್ಞೂ ಓಕೆ, ಇಲ್ಲೊಂದು ಸ್ಟೋರ್ ರೂಮ್ ಬರುತ್ತೆ.
ಇದು ಸ್ಟೋರ್ ರೂಮಲ್ಲಿ ಇದು ಒಂದು ರೂಮ್ ಮಾಡಿದ್ದೀವಿ.
ಹಾಂ ಹಾಂ
ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಇಲ್ಲ ಬೇಕು, ಯಾಕೆಂದರೆ ಇಲ್ಲಿ ಕಾಮನ್ ಟಾಯ್ಲೆಟು ಮತ್ತು ರೂಮಿಂದ ಯೂಸ್ ಮಾಡೋದು ಕೂಡ ಒಂದು ಟಾಯ್ಲೆಟ್ ಮಾಡ್ಬೋದು ಅಂತ ಆಪೋಸಿಟಲ್ಲೇ ಒಂದು ಟಾಯ್ಲೆಟ್ ಇದೆ.
ಓಕೆ ಓಕೆ.
ಸೊ ಇಲ್ಲೂ ಅಷ್ಟೇ ಕೆಲವೊಂದು ಕಡೆ ನಾವು ವಾಲ್ಪೇಪರ್ದು ಇದು ಮಾಡ್ಕೊಂಡು ಫ್ರೇಮಿಂಗ್ ಕೂಡ ಮಾಡಿದ್ದೀವಿ.
ಹಾಂ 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 ಓಕೆ ಓಕೆ ಓಕೆ. ಸೊ ಇದು ಆ್ಯಕ್ಚುಲಿ ಗ್ರೌಂಡ್ ಫ್ಲೋರ್ ರೆಂಟಲ್ ಬರುತ್ತೆ. ನೆಕ್ಸ್ಟ್ ಇದು ಓನರ್ ಹೌಸ್ ಬರುತ್ತೆ.
ಓನರ್ ಡೂಪ್ಲೆಕ್ಸ್ ಬರುತ್ತೆ, ಓನರ್ ಹೌಸ್ ಬರುತ್ತೆ, ರೂಮು ವಿತ್ ಬಾಲ್ಕನಿ ಒಂದು ಬರುತ್ತೆ, ಅದ್ರ ಮೇಲೆ ಒಂದು ಗೆಸ್ಟ್ ರೂಮ್ ಬರುತ್ತೆ.
ಸೊ ಇದ್ರ ಮೇಲ್ಗಡೆ ಎರಡು ರೂಮು, ಅದ್ರ ಮೇಲೆ ಒಂದು ಗೆಸ್ಟ್ ರೂಮ್. ಓಕೆ ಸರ್, ಸೊ ಇವಾಗ ಮೇಲ್ಗಡೆ ಕೂಡ ನಾವು ಹೋಗಿ ನೋಡೋಣ ಬನ್ನಿ.
ಇನ್ನು ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಹೋಗಬೇಕಾದ್ರೆ ಸ್ಟೇರ್ ಕೇಸ್ ವಿಡ್ತ್ ಬಂದ್ಬಿಟ್ಟು ತ್ರೀ ಫೀಟ್ ಸಿಗುತ್ತೆ. ನಾವು ಇದ್ರಲ್ಲಿ ಏನು ಮಾಡಿದ್ದೀವಿ ಅಂತಂದರೆ ರೈಲಿಂಗ್ಸ್ ಬಂದ್ಬಿಟ್ಟು ಎಸ್ ಎಸ್ ಎಲ್ ಮಾಡಿದ್ದೀವಿ, ವಿತ್ ಪ್ಲೇನ್ ಗ್ಲಾಸ್ ಹಾಕ್ಬಿಟ್ಟು ಟಫನ್ ಗ್ಲಾಸ್ ಹಾಕ್ಬಿಟ್ಟು. ಮತ್ತು ಈ ಕಡೆ ರೈಟ್ ಸೈಡಿಗೆ ನೋಡ್ಬೋದು, ಫುಲ್ಲಿ ವಾಲ್ ಪೇಪರಲ್ಲಿ ಕವರ್ ಮಾಡಿದ್ದೀವಿ, with Multiple lights provision ಕೂಡ ಮಾಡಿದ್ದೀವಿ.
okay.
ಸೊ ಇಲ್ಲಿಗೆ ಬಂದರೆ ಇದು ಫ್ಯಾಮಿಲಿ ಲಾಬಿ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಫ್ಯಾಮಿಲಿ ಲಾಬಿ ಕೂಡ ನೀವು ಒಂದು ಗಮನಿಸ್ತಾ ಇರ್ಬೋದು. ಹಾಲಲ್ಲಿ ಬಂದ್ಬಿಟ್ಟು ಇದು ಸ್ಮಾರ್ಟ್ ಮಾರ್ಬಲ್ ಕೊಟ್ಟಿದ್ದೀವಿ, ಇಲ್ಲಿ ಬಂದ್ಬಿಟ್ಟು ವೆಟ್ರಿಫೈಡ್ ಟೈಲ್ಸೇ ಕೊಟ್ಟಿದ್ದೀವಿ. ಬಟ್ ಇದು ನಿಮಗೆ ಲುಕ್ ವೈಸಲ್ಲಿ ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ, ಬಟ್ ಇಂದ ಡೀಪ್ ಗೊತ್ತಿರೋರಿಗೆ ಮಾತ್ರ ಗೊತ್ತಾಗುತ್ತೆ.
ಹೌದೌದು ಮಾರ್ಬಲ್ ಥರನೇ ಕಾಣುತ್ತೆ ಆ್ಯಕ್ಚುಲಿ.
ಇದು ಏನಕ್ಕೆ ಮಾಡಿದ್ದೀವಿ ಈ ಥರ ಪ್ಲ್ಯಾನ್ ಅಂತಂದರೆ ಕಾಸ್ಟ್ ಕಟ್ ಡೌನ್ ಮಾಡೋದಕ್ಕೋಸ್ಕರ ಮಾಡಿದ್ದೀವಿ.
ಹೌದು. ಹಾಂ ಹಾಂ ಓಕೆ ಓಕೆ
ಸೊ ಅದು ಬಂದ್ಬಿಟ್ಟು ಸ್ಕ್ವೇರ್ ಫೀಟಿಗೆ ಹಂಡ್ರೆಡ್ ಪ್ಲಸ್ ಇರುತ್ತೆ, ಇದು ಬಂದ್ಬಿಟ್ಟು ಫಿಫ್ಟಿ ರುಪೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಕಾಸ್ಟ್ ಡೌನ್ಗೋಸ್ಕರ ಮಾಡಿದ್ದೀವಿ. ಇದು ಫ್ಯಾಮಿಲಿ ಲಾಬಿ ಆಗಿರೋದ್ರಿಂದ wooden finishing W P V C provision ಮಾಡಿದ್ದೀವಿ ವಿತ್ ಮಸ್ಕಿಟೋ ಮೆಶ್.
ಓಕೆ ಹ್ಞೂ ಹ್ಞೂ ಸೊ ವುಡ್ ಥರನೇ ಕಾಣಿಸುತ್ತೆ ಅದು ಅಷ್ಟೇ.
ಹೌದು, ವುಡ್ ಥರನೇ ಕಾಣಿಸುತ್ತೆ, W P V C material ಇದು.
ಓಕೆ, ಸೊ ಮೇಲೆ ಕೂಡ ಕೂಡ ನೋಡ್ಬೋದು, ಪಿ ಒ ಪಿ ಎಲ್ಲ ಲೈಟಿಂಗ್ಸ್ ಕೊಟ್ಟು ಸೂಪರಾಗಿ ಡಿಸೈನ್ ಮಾಡಿರಲ್ಲ ಸರ್ ಇದು.
ಹೌದು ಹೌದು ಸರ್, ಫಾಲ್ ಸೀಲಿಂಗ್ ಮಾಡಿದ್ದೀವಿ. ಮತ್ತು ಕಟ್ಔಟ್ ಕೂಡ ಕ್ಲಿಯರೆನ್ಸ್ ಆಗಿ ನಾವು ತುಂಬ ವಿಡ್ತಾಗಿ ಮಾಡಿದ್ದೀವಿ.
ಓಕೆ.
ತುಂಬ ಕಂಜೆಸ್ಟೆಡ್ ಮಾಡ್ಕೊತಾರೆ ಕೆಲವರೆಲ್ಲ.
ಹಾಂ ಹಾಂ ಹಾಂ
ಈ ಕಟ್ಔಟ್ ತುಂಬ ಇದು ಲಕ್ಸುರಿ ಆಗಿದೆ. ಮತ್ತು ಮೇಲ್ಗಡೆಯಿಂದನೂ ನೋಡ್ಬೋದು, ಸ್ಕೈಲೈಟ್ ಪ್ರಾವಿಷನ್ ಮಾಡಿ ಇದು ಫುಲ್ಲು ಫಸ್ಟ್ ಫ್ಲೋರ್ ಆಲ್ವರೆಗೂ ಸೂರ್ಯಂದು ನ್ಯಾಚುರಲ್ ಲೈಟ್ಸ್ ಕೆಳಗಡೆ ಹೋಗುತ್ತೆ.
ಓಕೆ, ಲೈಟ್ ಬರುತ್ತೆ. ಓಕೆ, ಸೊ ಇಲ್ಲಿ ಆ್ಯಕ್ಚುಲಿ ಎರಡು ರೂಮ್ ಬರುತ್ತಲ್ಲ?
ಹೌದು ಸರ್, ಎರಡು ರೂಮ್ ಬರುತ್ತೆ with attached toilet with dressing ಕೂಡ ಬರುತ್ತೆ.
okay.
ಮತ್ತು ಒಂದು ಬ್ಯೂಟಿಫುಲ್ ಆಗಿರೋ ಬಾಲ್ಕನಿ ಕೂಡ ಮಾಡಿದ್ದೀವಿ.
ಸೊ ಬಾಲ್ಕನಿ.
ರೂಮ್ ಡೋರ್ಸ್ ಎಲ್ಲ ಬಂದ್ಬಿಟ್ಟು ರೆಡ್ ಸಾಲಲ್ಲಿ ಮಾಡಿರೋಂಥದ್ದು ಫ್ರೇಮ್ಸು, ಮತ್ತು ಇದು ಇದೆಲ್ಲ ಫ್ಲೆಶ್ ಡೋರ್ಸು.
ಹಾಂ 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 Fresh doors.
ಈ ಫ್ರೇಮ್ಸ್ ಎಲ್ಲ ಬಂದ್ಬಿಟ್ಟು ರೆಡ್ ಸಾಲ್ ಮೆಟೀರಿಯಲಲ್ಲಿ ಮಾಡಿರೋಂಥದ್ದು.
ಓಕೆ.
ಇಲ್ಲಿ ಬಾಲ್ಕನಿಯಲ್ಲಿ ಕೂಡ ಅಷ್ಟೇ ಕಾಸ್ಟ್ ಕಟ್ ಡೌನ್ ಮಾಡೋದಕ್ಕೋಸ್ಕರ ಟೈಲ್ಸ್ ಪ್ಲಾನ್ ಮಾಡಿಲ್ಲ. ಒಂದು ಎರಡು ಸೈಡ್ ಮಾತ್ರ ಟೈಲ್ಸ್ ಪ್ರಾವಿಷನ್ ಮಾಡಿಬಿಟ್ಟು ಅದಕ್ಕೆ ಟೆರಕೋಟಾದಲ್ಲಿ ಫಿನಿಶಿಂಗ್ ಕೊಟ್ಟು ಒಂದು ಸೈಡ್ ಫುಲ್ ಏನು ಲೆಂತ್ ಜಾಸ್ತಿ ಬರುತ್ತಲ್ಲ ಅಲ್ಲಿ ಕಾಸ್ಟ್ ಕಟ್ ಡೌನ್ ಮಾಡೋದಕ್ಕೋಸ್ಕರ ಟೆಕ್ಸ್ಚರ್ ಪೇಂಟ್ ಯೂಸ್ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ಮತ್ತು ಇಲ್ಲಿ ಬಾಲ್ಕನಿ ಕೂಡ ಅಷ್ಟೇ ಸಿ ಪಿ ವಿ ಸಿ ಶೀಟಲ್ಲಿ ಕ್ಲೋಸ್ ಮಾಡಿಕೊಟ್ಟಿದ್ದೀವಿ ಸೀಲಿಂಗಲ್ಲಿ ಕೂಡ.
ಹಾಂ ಹಾಂ ಓಕೆ. ಸೊ ಇದು ಎಷ್ಟು ಡೈಮೆನ್ಷನ್ ಬರುತ್ತೆ ಸರ್ ಇದು ಈ ಏರಿಯಾ?
ಸರ್ ಇದು ಲೆಂತ್ ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಫೋರ್ ತನಕ ಬರುತ್ತೆ.
ಹಾಂ ಹಾಂ
ಇಲ್ಲಿ ವಿಡ್ತ್ ಬಂದ್ಬಿಟ್ಟು ಸಿಕ್ಸ್ ಸೆವೆನ್ ಫೀಟ್ ತನಕ ಬರುತ್ತೆ.
ಓಕೆ.
ಅಲ್ಲಿ ಬಂದ್ಬಿಟ್ಟು ನಿಮಗೆ ಫೈವ್ ಫೀಟ್ ತನಕ ಬರುತ್ತೆ, ಒಂದು ಟೂ ಫೀಟ್ ಕನ್ಸ್.
ಸೊ ಆರಾಮಾಗಿ ಇಲ್ಲಿ ಕೂತ್ಕೊಬೋದು ಈವ್ನಿಂಗ್ ಟೈಮು ಎಲ್ಲ.
ಹೌದು ಸರ್, ಆರಾಮಾಗಿ ಈವ್ನಿಂಗ್ ಟೈಮಲ್ಲಿ ಆರಾಮಾಗಿ ಒಂದು ಫ್ಯಾಮಿಲಿನೇ ಕುಂತ್ಕೊಬೋದು, ಫುಲ್ ಫ್ಯಾಮಿಲಿನೇ ಕುಂತ್ಕೊಬೋದು.
ಹೌದು ಹೌದು.
ಯಾವುದು ಯಾವುದು ಕಂಜೆಸ್ಟೆಡ್ ಮಾಡಿಲ್ಲ.
ಸೊ ಇದು ಹೈಟ್ ಮಾಡಿದ್ದೀರಲ್ಲ?
ಇಲ್ಲಿ ಮಕ್ಕಳು ಯಾರಾದ್ರು ಬಂದರೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತಲೂ ಇದು ನಾವು ಹೈಟ್ ಮಾಡಿಕೊಂಡು ಅದಕ್ಕೊಂದು ಟಾಪ್ ಹಾಕ್ಬಿಟ್ಟು ಗ್ರಾನೈಟಲ್ಲಿ ಒಂದು ಲುಕ್ ವೈಸಲ್ಲಿ ಮತ್ತು ಫಿನಿಶಿಂಗ್ ವೈಸಲ್ಲಿ ಕರೆಕ್ಟಾಗಿರ್ಬೇಕಂತ ಅಂದ್ಬಿಟ್ಟು ಅದ್ರ ಮೇಲೆ S S L lines provision ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಹಾಂ ಹಾಂ ಸೂಪರ್.
ಸೇಫ್ಟಿ ಪರ್ಪಸ್ ಕೂಡ ಥಿಂಕ್ ಮಾಡಿಬಿಟ್ಟು.
Okay.
ಮತ್ತು ಇಲ್ಲಿಂದ ನಾವು ನಿಮಗೆ ರೂಮ್ ತೋರಿಸ್ತೀವಿ ವಿತ್ ಅಟ್ಯಾಚ್ಡ್ ಟಾಯ್ಲೆಟ್.
So next.
ಎರಡು ರೂಮ್ ಬರುತ್ತೆ. ಸೈ ರೂಮ್ ಸೈಜ್ ಕೂಡ ಅಷ್ಟೇ, ರೂಮ್ ಕಂಜೆಸ್ಟೆಡ್ ಆಗಬಾರ್ದು ಅಂತ ಅಂದ್ಬಿಟ್ಟೇ ತುಂಬ ದೊಡ್ಡದಾಗಿ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ನಿಮಗೆ ಹದಿನೈದಕ್ಕೆ ಹನ್ನೆರಡು ಅಡಿ ತನಕ ಸಿಗುತ್ತೆ.
Okay. ಹಾಂ ಹಾಂ ಹಾಂ
ಹದಿನೈದು ಅಡಿ ಲೆಂತ್ ಸಿಗುತ್ತೆ ಮತ್ತು ಇದು ಹನ್ನೆರಡು ಅಡಿ ವಿಡ್ತ್ ಸಿಗುತ್ತೆ. ಮತ್ತು ಆಟ ಇದು ಡ್ರೆಸ್ಸಿಂಗ್ ಕೂಡ ನಾವು ಮಾಡಿದ್ದೀವಿ.
ಓಕೆ. ಹ್ಞೂ ಹ್ಞೂ
Dressing with attached toilet.
Okay, dressing room.
Toilet ಕೂಡ ನೋಡ್ಬೋದು, ಕಮೋಡ್ ಮತ್ತು ಶವರ್ ಏರಿಯಾ ಸಪ್ರೇಟ್ ಮಾಡಿಕೊಂಡು ಇದು ಮಾಡಿದ್ದೀವಿ.
ಓಕೆ. ಸೊ ಇದು ವಾಟರ್ ಲೀಕೇಜ್ ಕೆಳಗಡೆ ಏನೂ ಆಗಲ್ಲ ಸರ್?
ಇಲ್ಲ ಸರ್, ಬ್ರಷ್ ಮಾಡಿ ಮಾಡಿ ನಾವು ವಾಟರ್ ಪ್ರೂಫಿಂಗ್ ಚೆಕ್ ಮಾಡಿ ಅದ್ರ ಮೇಲೆ ಒಂದು ಟೂ ತ್ರೀ ಡೇಸ್ ನೀರು ನಿಲ್ಲಿಸಿ ಲೀಕೇಜ್ ಚೆಕ್ ಮಾಡಿಬಿಟ್ಟು ಆಮೇಲೆ ನಾವು ನೆಕ್ಸ್ಟು ಫ್ಲೋರಿಂಗ್ ಮಾಡಿರ್ತೀವಿ.
ಓಕೆ. ಹ್ಞೂ ಹ್ಞೂ ಓಕೆ, ಇದು ಮಾಡಿ. ಸೊ ವಾರ್ಡ್ರೋಬ್ ಕೂಡ ಸೂಪರ್.
ಇದು ಎಲ್ಲ ಡಬ್ಲ್ಯೂ ಪಿ ಸಿ ಇದು ಪ್ರಾವಿಷನ್ ಮಾಡಿದ್ದೀವಿ ಟಾಯ್ಲೆಟ್ಸ್ಗೆಲ್ಲ ನಾನು.
ಓಕೆ, ವಾರ್ಡ್ರೋಬು ಮ್ಯಾಚ್ ಮಾಡಿದ್ದೀರಾ, ಪೇಂಟು ಇದಕ್ಕೆಲ್ಲ ಮ್ಯಾಚ್ ಮಾಡಿದ್ದೀರಾ.
ಹಾಂ ಹೌದು, ವಾಟರ್ ಫ್ಲಾಶ್ ಮಾಡಿ ಒಂದು ವಾಲ್ಪೇಪರ್ ಕೂಡ ಹಾಕ್ಕೊಟ್ಟಿದ್ದೀವಿ ಬೆಡ್ ಹಿಂದೆಗಡೆಗೆ ಅಂತ ಅಂದ್ಬಿಟ್ಟು ಒಂದು ನೀಟಾಗಿ ಒಂದು ಕ್ಲಿಯರೆನ್ಸ್ ಬರಲಿ ಅಂತ.
ಓಕೆ, ಸೂಪರ್. ಆ ಕಡೆ ಒಂದು ವಿಂಡೋ ಇದೆಯಲ್ಲ, ವಿಂಡೋ
ಹಾಂ, ಇದು ಬಂದ್ಬಿಟ್ಟು ವಿಂಡೋ ನಿಮಗೆ ಅದೇ ಹೇಳಿದ್ದು ನಾನು ನಿಮಗೆ, ಎಲ್ಲೂ ವೆಂಟಿಲೇಷನ್ ನಾವು ಎಲ್ಲೂ ಪ್ರಾಬ್ಲಮ್ ಮಾಡಿಲ್ಲ. ಒಂದೊಂದು ರೂಮ್ಗೆ ಮ್ಯಾಕ್ಸಿಮಮ್ ವೆಂಟಿಲೇಷನ್ನ ಪ್ರೊವೈಡ್ ಮಾಡಿದ್ದೀವಿ.
ಹೌದು, ಬೆಳಕು ವೆಂಟಿಲೇಷನ್ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀರಾ.
ಹೌದು ಹೌದು.
ಸೂಪರ್. ಇದೆಲ್ಲ ಅಟ್ಯಾಚ್ ಕಾಟ್ ಬರುತ್ತೆ ಇಲ್ಲಿ ಕೂಡ.
ಹಾಂ, ಅಟ್ಯಾಚ್ ಕಾಟ್ ಬರುತ್ತೆ ಇದೆಲ್ಲ.
ಸೊ ಒಂದೊಂದು ಕಡೆನೂ ಮ್ಯಾಚ್ ಮಾಡಿ ಟೈಲ್ಸ್ ಆಗಲಿ ಆ ಕಡೆ ಈ ಕಡೆ ಡಿಫ್ರೆನ್ಷಿಯೇಟ್ ಮಾಡಿ ಮಾಡಿದ್ದೀರಾ, ಅದನ್ನು ಒಂದು ಸೂಪರ್.
ಹೌದು ಸರ್, ಹೌದು.
ಸೊ ನೆಕ್ಸ್ಟ್.
ಲೈಕ್ ಇವಾಗ ರೂಮ್ ಅಂತ ಅಂತ ಬಂದಾಗ ನಮ್ದು ಅರ್ಧ ಪೋರ್ಷನ್ ಬಂದ್ಬಿಟ್ಟು ಇಂಟೀರಿಯಲ್ಲೇ ಕ್ಲೋಸ್ ಆಗುತ್ತೆ. ನಾವು ಇಲ್ಲಿ ಗ್ರಾನೈಟು ಅಥವಾ ಸ್ಮಾರ್ಟ್ ಮಾರ್ಬಲ್ ಏನೇ ಯೂಸ್ ಮಾಡಿದ್ರು ರೆಡ್ ಇನ್ವೆಸ್ಟ್ಮೆಂಟೇ ಆಗುತ್ತೆ.
ಹಾಂ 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 ಓಕೆ.
ಯಾಕೆಂದರೆ ವಾರ್ಡ್ರೂಫು ಮತ್ತು ಬೆಡ್ಡಲ್ಲಿ ಆಲ್ಮೋಸ್ಟ್ ಕವರ್ ಆಗಿಬಿಡುತ್ತೆ ರೂಮ್ಗಳಲ್ಲಿ. ಸೊ ಹಂಗಾಗಿ ರಿಮೈನಿಂಗ್ ಪಾರ್ಟಿಗೆ ಸ್ಮಾರ್ಟ್ ಮಾರ್ಬಲ್ ಅಥವಾ ಗ್ರಾನೈಟ್ ಬೇಡ ಅಂದ್ಬಿಟ್ಟು ಟೈಲ್ಸ್ಗಳು ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಸೊ ಇದು ಕೂಡ ನೋಡ್ತಿರ್ಬೋದು ಆ್ಯಕ್ಚುಲಿ ಇಲ್ಲೂ ವಾಲ್ ಪೇಪರ್ಸ್ ಎಲ್ಲ ಬರುತ್ತಲ್ಲ ಸರ್?
ಹೌದು ಸರ್, ವಾಲ್ಪೇಪರ್ ಮಾಡೋದು ಇದು ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ಅಟ್ಯಾಚ್ ಇದು ಲೆಂತ್ ಸ್ವಲ್ಪ ಜಾಸ್ತಿ ಇದೆಯಲ್ಲ ಇದು?
ಮತ್ತು ಇಲ್ಲಿ ಅಷ್ಟೇ ಸಿಟ್ಔಟ್. ಹೌದು, ಇದು ಹದಿನೈದು ಹದಿನೈದು ಅಡಿ ಬರುತ್ತೆ, ವಿಡ್ತ್ ಹನ್ನೆರಡು ಅಡಿ ತನಕ ಬರುತ್ತೆ.
ಹದಿನೈದು ಬರುತ್ತೆ.
ಇದು ಸಿಟ್ಔಟ್ ಕೂಡ ಪ್ಲಾನ್ ಮಾಡಿ ವಿಂಡೋ ಪಕ್ಕನೇ ಸಿಟ್ಔಟ್ ಥರ ಪ್ಲಾನ್ ಮಾಡಿಕೊಂಡು ಸಿಟ್ಔಟ್ ಪ್ರಾವಿಷನ್ ಮಾಡಿಕೊಟ್ಟಿದ್ದೀವಿ.
ಬೇ ವಿಂಡೋ ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಓಕೆ.
ವೆಂಟಿಲೇಷನ್ ನೋಡ್ಬೋದು, ಅಲ್ಲೂ ಒಂದು ವಿಂಡೋ ಇದೆ, ಇಲ್ಲೂ ಒಂದು ವಿಂಡೋ, ಒಂದೊಂದು ರೂಮ್ಗೆ ಮ್ಯಾಕ್ಸಿಮಮ್.
ಇಲ್ಲೂ ಅಟ್ಯಾಚ್ ವಾಶ್ರೂಮ್ ಬರುತ್ತಾ?
ಹೌದು, ಇದು ಅಟ್ಯಾಚ್ ವಾಟಿಂಗ್ ವಿತ್ ಡ್ರೆಸ್ಸಿಂಗ್ ಕೂಡ ಬರುತ್ತೆ. ಇದು ನಿಮ್ಗೆ ಡ್ರೆಸ್ಸಿಂಗ್ ಏರಿಯಾ ಸಿಗುತ್ತೆ ಇಲ್ಲಿ. ಇಲ್ಲಿ ಡ್ರೆಸ್ಸಿಂಗ್ ಮಾಡ್ಕೊಂಡು ಒಂದು ಸ್ವಲ್ಪ ದೊಡ್ಡದಾಗಿದೆ.
ಓಕೆ.
ಇಲ್ಲಿ ಬಂದ್ಬಿಟ್ಟು ವಾಶ್ರೂಮ್ ಸಿಗುತ್ತೆ ನಿಮ್ಗೆ, ಅಟ್ಯಾಚ್ ಟಾಯ್ಲೆಟ್ ಎರಡು ರೂಮ್ಗೂ.
ಹ್ಞೂ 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 ಸೊ ವಾಶ್ರೂಮ್ ಎಲ್ಲ ಸೇಮ್ ಥೀಮ್ ಯೂಸ್ ಮಾಡಿ ಮಾಡಿದ್ದೀರಾ ಅಲ್ಲ, ವಿತ್ ಶವರು ಆಮೇಲೆ ಜಾಗ್ವಾರ್ ಫಿಟ್ಟಿಂಗ್ಸ್ ಎಲ್ಲ
ಹೌದೌದು, ಜಾಗ್ವಾರ್ ಫಿಟ್ಟಿಂಗ್ಸು ಇದು ಮಾಡ್ಕೊಂಡು ಇದು ಮಾಡಿದ್ದೀವಿ.
ಓಕೆ, ಸೊ ಈ ಫ್ಲೋರಲ್ಲಿ ಆ್ಯಕ್ಚುಲಿ ಎರಡು ರೂಮು, ಒಂದು ದೊಡ್ಡ ಸ್ಪೇಷಿಯಸ್ ಆಗಿರೋ ಒಂದು ಬಾಲ್ಕನಿ ಬರುತ್ತೆ.
ಬಾಲ್ಕನಿ, ಹೌದು.
ಸೊ ನೆಕ್ಸ್ಟ್ ಫ್ಲೋರ್ಗೆ ಹೋಗಿ ನೋಡೋಣ ಒಂದ್ಸತಿ ಬನ್ನಿ.
ಹಾಂ, ನೆಕ್ಸ್ಟ್ ಫ್ಲೋರ್ಗೆ ಹೋದರೆ ನಿಮಗೆ ಗೆಸ್ಟ್ ರೂಮ್ ಸಿಗುತ್ತೆ. ಅಗೇನ್ ಇಲ್ಲಿ ನಾವು ಇಲ್ಲೂ ಕೂಡ ಇದಕ್ಕೆ ಹೈಲೈಟ್ ವಾಲ್ಪೇಪರ್ ಮಾಡಿದೇ ಇದಕ್ಕೆ ಒಂದು ಡಿಫ್ರೆಂಟ್ ಕಲರ್ನ ಪ್ಲ್ಯಾನ್ ಮಾಡಿಬಿಟ್ಟು ಸಿಂಗಲ್ ಸಿಂಗಲ್ ಇವಾಗ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬರ್ಬೇಕಾದ್ರೆ ಒಂದು ಕಾನ್ಸೆಪ್ಟು, ಸೆಕೆಂಡ್ ಫ್ಲೋರಿಂದ ಟೆರೆಸ್ ಫ್ಲೋರ್ಗೆ ಹೋಗ್ಬೇಕಾದ್ರೆ ಒಂದು ಕಾನ್ಸೆಪ್ಟ್ ಅಂತ ಅಂದ್ಕೊಂಡು ಅಲ್ಲಿ ವಾಲ್ಪೇಪರ್ ಪ್ಲ್ಯಾನ್ ಮಾಡಿ ಇಲ್ಲಿ ಡಿಫ್ರೆಂಟ್ ಕಲರ್ದು ಪ್ಲ್ಯಾನ್ ಮಾಡ್ಕೊಂಡು ಪೇಂಟ್ ಮಾಡಿದ್ದೀವಿ.
ಹಾಂ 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 ಓಕೆ. ಹ್ಞೂ ಹ್ಞೂ ಒಂದು ಕಾನ್ಸೆಪ್ಟ್. ಓಕೆ.
ಸೊ ಇಲ್ಲೂ ಕೂಡ ನಾವು ನೋಡ್ಬೋದು ನಿಮಗೆ ಇದು ವಾಸ್ತುಗೋಸ್ಕರ ಅಂದ್ಬಿಟ್ಟು ಒಂದು ನಂದಿ ಫ್ರೇಮ್ನ ಪ್ರಾವಿಷನ್ ಮಾಡಿಕೊಟ್ಬಿಟ್ಟಿದ್ದೀವಿ.
ಹಾಂ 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 ಓಕೆ
ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟು ಪ್ರಾವಿಷನ್ ಕೊಟ್ಟಿದ್ದೀವಿ. ಯಾಕೆ ಅಂತಂದರೆ ನಾವು ಕೆಳಗಡೆ ಕ್ಲೀನ್ ಮಾಡ್ಕೊಂಡು ಮತ್ತೆ ಇಲ್ಲಿ ತೊಗೊಂಬಂದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ವಾಷಿಂಗ್ ಮಿಷಿನ್ ಪಾಯಿಂಟ್ ಕೆಳಗಡೆ ಒಂದು ಇಲ್ಲೊಂದು ಕೊಟ್ಟಿದ್ದೀವಿ.
ಓಕೆ. ಇಲ್ಲೊಂದು ಕೊಟ್ಟಿದ್ದೀರಾ, ಮತ್ತೆ ಇಲ್ಲೊಂದು.
ಹಾಂ, ಸೊ ಇಲ್ಲೇ ವಾಷಿಂಗ್ ಮಿಷಿನ್ ಇರುತ್ತೆ, ಅದು ಫಿಕ್ಸ್ಡ್ ಗ್ಲಾಸ್ ಮಾಡಿಕೊಟ್ಟಿದ್ದೀವಿ, ಅದು ಬೆಳಕಿಗೆ ಗಾಳಿಗೋಸ್ಕರ.
ಸೊ ಸ್ಕೈಲೈಟ್ ಯೂಶ್ವಲಿ ಎಲ್ಲರೂ ಗ್ಲಾಸ್ ಹಾಕ್ತಾರೆ, ಬಟ್ ನೀವು ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಾ ಅಂತ?
ಸರ್, ಇದು ಟೆರಕೋಟಾ ಎಮ್ ಎಸ್ ಅಲ್ಲಿ ಫ್ರೇಮಿಂಗ್ ಮಾಡಿಕೊಂಡು ಟೆರಕೋಟಾ ಇಟ್ಬಿಟ್ಟು ಒಳಗಡೆನ ನೋಡೋದಕ್ಕೆ ಲುಕ್ ವೈಸಲ್ಲಿ ಒಂದು ಟ್ರೆಡಿಷನಲ್ ಥರ ಇದು ಮಾಡ್ಕೊಂಡು ಇದು ಮಾಡಿದ್ದೀವಿ.
ಹಾಂ, ಥರ ಬರುತ್ತೆ.
ಮತ್ತು ಇದ್ರ ಮೇಲೆ ಕೂಡ ನಮಗೆ ಗಾಳಿ ಬೆಳಕು ಏನು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಒಂದು ಗ್ಲಾಸ್ ಕೊಟ್ಟಿದ್ದೀವಿ.
ಓಕೆ. ಹಾಂ ಹಾಂ
ಯಾಕೆಂದ್ರೆ ಮಳೆ ಬಂದರೆ ಒಳಗಡೆ ಬೀಳುತ್ತೆ ಅಂದ್ಬಿಟ್ಟು ಗ್ಲಾಸ್ ಪ್ರಾವಿಷನ್ ಕೂಡ ಮೇಲ್ಗಡೆನೇ ಕಾಣಿಸುತ್ತೆ ನಿಮ್ಗೆ.
ಓಕೆ
ನಾನು ಮೇಲ್ಗಡೆ ಹೋದಾಗ ಇದು ಮಾಡ್ತೀನಿ ಗ್ಲಾಸ್ ಬಗ್ಗೆ.
ಓಕೆ. ಹಾಂ ಹಾಂ
ಇದು ಕೂಡ ನಿಮ್ಗೆ ಒಂದು ಆರ್ಟಿಫಿಷಿಯಲ್ ಪಾರ್ಟ್ ಇಡೋದಕ್ಕೆ ಅಂತ ಪ್ಲ್ಯಾನ್ ಮಾಡಿ ಮಾಡಿರೋ ಸ್ಪೇಸ್.
ಓಕೆ. ಪಾರ್ಟ್ಸ್ ಇಡೋ ಥರ ಅದಕ್ಕೂ ಗೇಟ್ ಕೊಟ್ಬಿಟ್ಟಿದ್ದೀರಾ.
ಹೌದು, ಇದಕ್ಕೂ ಗೇಟ್ ಕೊಟ್ಟಿದ್ದೀವಲ್ಲ, ಚಿಕ್ಕ ಮಕ್ಳು ಏನಾದ್ರು ಹೊಡೆದ್ರೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಗೇಟ್ ಕೊಟ್ಬಿಟ್ಟು ಇದು ಮಾಡಿದ್ದೀವಿ.
ಓಕೆ. ಹಾಂ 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 ಓಕೆ.
ಇದು ಟೆರೆಸ್ಗೆ ಹೋಗೋದಕ್ಕೆ ಡೋರು, ಇದು ಕೂಡ ರೆಡ್ ಸಾಲು ಫ್ಲೆಶ್ ಡೋರ್ ಕೊಟ್ಬಿಟ್ಟು ಇದಕ್ಕೆ ಸೇಫ್ಟಿ ಗ್ರಿಲ್ ಕೂಡ ಮಾಡಿದ್ದೀವಿ ಎಮ್ ಎಸ್ ಅಲ್ಲಿ.
ಹ್ಞೂ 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 ಹಾಂ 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 ಸೇಫ್ಟಿ ಪರ್ಪಸ್ಗೆ ಎಲ್ಲ ಪ್ಲ್ಯಾನ್ ಮಾಡಿ.
ಹಾಂ, ಸೇಫ್ಟಿ ಪರ್ಪೋಸಿಗೆ ಇದು ಮಾಡ್ಕೊಂಡು ಇದು ಮಾಡಿ.
ಓಕೆ
ಇಲ್ಲಿಂದ ಬಂದರೆ ನಿಮಗೆ ಒಂದು ಗೆಸ್ಟ್ ರೂಮ್ ಪಕ್ಕದಲ್ಲಿ ಸಿಗುತ್ತೆ. ಇದು ಬಂದು ಟೆರೆಸ್ ಕೂಡ ನೋಡ್ಬೋದು, ನಿಮಗೆ ತುಂಬ ಕ್ಲಿಯರೆನ್ಸ್ ಆಗಿ ಸಿಗ್ತಾ ಇದೆ
ಓಕೆ. ಸೊ ಈಚೆ ಬಿಸಿಲಿದ್ರೂ ಕೂಲಾಗಿದೆ, ಅದು ಹೆಂಗೆ ಅಂತ ಸರ್ ಇದು ಫುಲ್ಲು?
ಸರ್. ಇದಕ್ಕೆ ಬಂದ್ಬಿಟ್ಟು ಡ್ಯಾಮ್ ಪ್ರೂಫ್ ಪೈಂಟ್ ಮಾಡಿಕೊಟ್ಟಿದ್ದೀವಿ.
ಹಾಂ. ಓಕೆ.
ಹಾಂ, ಮತ್ತು ಇಲ್ಲಿ ಕೂಡ ಇದು ಬಿಸಿಲು ಕೂಡ ಈ ಕಡೆ ಬೀಳೋದಿಲ್ಲ, ಯಾಕೆ ಅಂತಂದರೆ ಇದು ಕವರ್ ಆಗಿರುತ್ತಲ್ವ, ಬೆಳಗಿನ ಜಾವದಲ್ಲಿ ಬಂದರೆ ಸ್ವಲ್ಪ ಇದಾಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಈ ಟೈಮಲ್ಲೆಲ್ಲ ಇದು ಇರೋದ್ರಿಂದ ಏನು ಬಿಲ್ಸು ಆ ಥರ ಈಟದೇನು ಆಗಲ್ಲ, ಆರಾಮಾಗಿ ಇಲ್ಲಿ ಟೆರೆಸ್ ಕೂಡ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹ್ಞೂ ಹ್ಞೂ ಏನೂ ಆಗಲ್ಲ. ಓಕೆ.
ಸೊ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂತಂದರೆ ಸೋಲಾರು ಇದೆಲ್ಲ ಬಂದು ಈಜಿ ಬಿಜಿ ಆಗುತ್ತೆ ಅಂತ ಒಂದು ರೂಮ್ ಥರ ಮಾಡಿಕೊಂಡು ಸೋಲಾರು, ಟ್ಯಾಂಕ್ ರೂಮು, ಸಿಂಟೆಕ್ಸ್ ಎಲ್ಲ ಮೇಲ್ಗಡೆನೇ ಹೋಗ್ಬಿಟ್ಟು ಓಪನ್ ಟೆರೆಸ್ ಸಿಗಲಿ, ಈ ಟೆರೆಸ್ ಸಿಗೋ ಪರ್ಪಸಿಗೋಸ್ಕರ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ ಹೌದು. ಓಕೆ. ಮೇಲೆ ಕೊಟ್ಬಿಟ್ಟಿದ್ದೀರಾ ಸ್ಟೇರ್ ಕೇಸು.
ಇಲ್ಲಿಗೆ ಬಂದರೆ ಒಂದು ಗೆಸ್ಟ್ ರೂಮ್ ಸಿಗುತ್ತೆ.
ಹಾಂ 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 ಓಕೆ
ಗೆಸ್ಟ್ ರೂಮ್ ಸಿಕ್ಕಿದ್ರೆ ಒಂದು ಅಟ್ಯಾಚ್ಡ್ ಟಾಯ್ಲೆಟ್ ಕೂಡ ಇದೆ ರೂಮಲ್ಲಿ.
ಓಕೆ ಓಕೆ
ಇಲ್ಲೊಂದು ವುಡನಲ್ಲಿ ವಿಂಡೋ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
ವುಡನ್ ವಿಂಡೋ ಕೊಟ್ಬಿಟ್ಟು
ಹಾಂ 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 ಇದು ಲೈಕ್ ಸೀಸನ್ ವೈಸ್ ಚೇಂಜ್ ಆಗೋದು ಆ ಥರ ಏನು ಪ್ರಾಬ್ಲಮ್ ಆಗಲ್ಲ?
ಏನೇನು ಆಗಲ್ಲ ಸರ್.
ಹಾಂ ಹಾಂ ಓಕೆ
ಇದು ಒಳಗಡೆ ಬಂತಂದರೆ ಮಾಮೂಲಿ ಇದಕ್ಕೂ ವೆಟ್ರಿ ಫರ್ಟಿಲೈಸರ್ಸ್ ಮಾಡಿ ಯಾವುದು ಗೆಸ್ಟ್ ರೂಮ್ ಅಂತ ಆಗಲಿ ಯಾವುದು ಸ್ಯಾಕ್ರಿಫೈಸ್ ಮಾಡಿಲ್ಲ. ವೆಂಟಿಲೇಷನ್ ಕೂಡ ಮತ್ತು ಪ್ರಾವಿಷನ್ ಕೂಡ ಲಕ್ಸುರಿ ಆಗಿ ಕೂಡ ಇದೆ.
ಓಕೆ.
ಇದಕ್ಕೂ ಕೂಡ ಟಾಯ್ಲೆಟ್ ಪ್ರಾವಿಷನ್ ಮಾಡಿಬಿಟ್ಟು ಇದು ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಸೂಪರ್, ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದೀರಾ. ಸೊ ಯಾವುದೇ ರೀತಿ ಸ್ಪೇಸ್ ವೇಸ್ಟ್ ಆಗದೆ ಎಲ್ಲ.
ಹೌದು ಸರ್, ಹೌದು ಹೌದು
ಓಕೆ ಸರ್. ಓಕೆ, ಸೊ ಬಾಲ್ಕನಿಗೆ ಬಂದರೆ ಇಲ್ಲಿ ಕೂಡ ನೀವು ಒಂದು ಪ್ಲ್ಯಾನಿಂಗ್ ಮಾಡಿರೋದಾ ಸರ್, ಸಿಟ್ಔಟು?
ಸರ್. ಟೆರೆಸಿಗೆ ಬಂದರೆ ಇಲ್ಲಿ ಕೂಡ ಒಂದು ಗಾರ್ಡನ್ ಥರ ಪ್ಲ್ಯಾನ್ ಮಾಡಿದ್ದೀವಿ.
ಹಾಂ.
ಇಲ್ಲಿ ಏನಾದರೂ ಮಳೆ ಬಂದರೂ ಕೂಡ ಏನು ತೊಂದರೆ ಆಗ್ದಂಗೆ ಮಾಮೂಲಿ ಎಮ್ ಎಸ್ ಎಲ್ ಇದೆಲ್ಲ ಬಂದ್ಬಿಟ್ಟು ಸಿವಿಲಲ್ಲೇ ಮಾಡಿರೋದು, ಇದಕ್ಕೇನು ಬಜೆಟ್ ಫ್ರೆಂಡ್ಲಿಯಾಗಿ ಮಾಡ್ಬೇಕಂದ್ಬಿಟ್ಟು ಇದಕ್ಕೆ ಬೀಮೆಲ್ಲ ಸಿವಿಲಲ್ಲೇ ಮಾಡಿಬಿಟ್ಟು ಈ ಎಮ್ ಎಸ್ ಮಾತ್ರ ಸೆಂಟ್ರಲ್ಗೆ ಪ್ರಾವಿಷನ್ ಮಾಡಿ ಗ್ಲಾಸ್ ಹಾಕಿ ಕೊಟ್ಟಿದ್ದೀವಿ.
ಓಕೆ. ಹಾಂ ಹಾಂ ಓಕೆ. ಓಕೆ.
ಇದು ಕೂಡ ಫ್ಯಾಮಿಲಿ ಗಾರ್ಡನ್ ಥರ ಯೂಸ್ ಮಾಡ್ಕೊಂಡು ಇಲ್ಲಿ ಕುಂತ್ಕೊಂಡು ಒಂದು ಕೆಲವೊಂದು ಟೈಮ್ನ ಸ್ಪೆಂಡ್ ಮಾಡ್ಕೊಬೋದು ಫ್ಯಾಮಿಲಿಯವರು.
ಹಾಂ ಹಾಂ. ಓಕೆ. ಓಕೆ. ಹಾಂ ಹಾಂ.
ಈ ಸ್ಟೆಪ್ ಲೇಡರ್ ಕೂಡ ನಾವು ಅಷ್ಟೇ, ಇದು ಯೂಸಬಲ್ ಮಾಡ್ಬೇಕಾದ್ರೆ ಯೂಸ್ ಆಗಿರುತ್ತೆ.
ಹಾಂ. ಓಕೆ.
If in case ನಮ್ಗೆ ಇದು ಯೂಸ್ ಇಲ್ಲ ಅಂತ ಅಂದಾಗ ಈ ಜಾಗನ ಕೂಡ ಯೂಸ್ ಮಾಡ್ಕೊಬೋದು.
ಹಾಂ ಹಾಂ.
ಹೇಗೆ ಅಂತಂದರೆ ಇದು ಫೋಲ್ಡಬಲ್ ಬರುತ್ತೆ.
ಓ, ಫೋಲ್ಡೇಬಲ್ಲು.
ಇದು ಫೋಲ್ಡ್ ಅಪ್ ಮಾಡಿ ಲೈಕ್ ಹಿಂಗೆ ಹೋಗುತ್ತೆ.
ಓ, ನೈಸ್ ನೈಸ್.
ಆವಾಗ ನಾವು ಯೂಸ್ ಇಲ್ಲದಾಗ ಈ ಥರ ಬಿಟ್ಕೊಂಡಾಗ ಈ ಜಾಗ ಕೂಡ ನಾವು ಯುಟಿಲೈಸ್ ಮಾಡ್ಕೊಬೋದು.
ಹಾಂ ಹಾಂ ಹಾಂ. ಓಕೆ.
ಮೇಲ್ಗಡೆಗೆ ಏನಾದ್ರು ಹತ್ಬೇಕಂತ ಅಂದರೆ ಈಗ ಈ ಥರ ಓಪನ್ ಮಾಡಿಕೊಂಡು ಇದು ಹೋಲ್ಡ್ ಇದು ಮಾಡಿದ್ರೆ ಹೋಲ್ಡ್ ಆಗುತ್ತೆ, ಮೇಲ್ಗಡೆಗೆ ಹೋಗ್ಬೋದು.
ಹಾಂ ಹಾಂ. ಓಕೆ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇಲ್ಲಿ ಮೇಲ್ಗಡೆ ಬಂದರೆ ನಮಗೆ ಯಾವುದೇ ರೀತಿ ಕೆಳಗಡೆ ಕಂಜೆಸ್ಟೆಡ್ ಆಗಬಾರ್ದು ಅಂತ ಎಲ್ಲದನ್ನೂ ಇಲ್ಲೇ ಪ್ರಾವಿಷನ್ ಮಾಡಿದ್ದೀವಿ.
ಹಾಂ ಹಾಂ. ಓಕೆ.
ಈ ಸೋಲಾರ್ಗೆ ಬಂದ್ಬಿಟ್ಟು ಸಪ್ರೇಟಾಗಿ ಒಂದು ಟ್ಯಾಂಕ್ ರೂಮ್ ಕಟ್ಕೊಂಡು ಅದಕ್ಕೆ ಟ್ಯಾಂಕ್ ಪ್ರಾವಿಷನ್ ಮಾಡಿದ್ದೀವಿ.
ಹಾಂ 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 ಹಾಂ.
ಇಡೀ ಬಿಲ್ಡಿಂಗಿಗೆ ನೀರು ಫ್ಲೋ ಆಗೋದಕ್ಕೆ ಕೆಳಗಡೆ ಅದ್ರ ಕೆಳಗಡೆನೇ ಬಂದ್ಬಿಟ್ಟು ಟೂ ತೌಸಂಡ್ ಲೀಟರ್ದು ಒಂದು ಪ್ರಾವಿಷನ್ ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಸೊ ಇಲ್ಲಿ ಬಂದರೆ ನೀವು ನಾವು ಒಳಗಡೆನೇ ಏನು ತೋರಿಸಿದ್ವಿ, ಇದು ಬಂದ್ಬಿಟ್ಟು ಟಫನ್ ಗ್ಲಾಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಏನು ಕ್ರ್ಯಾಕ್ ಏನೂ ಆಗಲ್ಲ, ಆರಾಮಾಗೆ?
ಇದೇನು ಕ್ರಾಕ್ ಏನಾಗಲ್ಲ, ಇದ್ರ ಮೇಲೆ ನೀವು ನಡೆದಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಏನು ಏನು ಬ್ರೇಕ್ ಆಗಲಿ ಏನಾಗಲಿ ಏನೂ ಆಗಲ್ಲ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಸೊ ಇದು ಮಳೆ ನೀರು ಬರದೆ ಹೋಗಬಾರ್ದು ಅಂದ್ಬಿಟ್ಟು ಇದು ಗ್ಲಾಸ್ನ ಪ್ರಾವಿಷನ್ ಮಾಡಿರೋದು.
ಹ್ಞೂ ಹ್ಞೂ.
ಸೊ ಒಳಗಡೆ ನೋಡಿದ್ರೆ ನಮಗೆ ಟೆರಕೋಟ ಇದು ಮಾತ್ರನೇ ಕಾಣಿಸೋದು, ಈ ಗ್ಲಾಸ್ ಕಾಣಿಸಲ್ಲ.
ಓಕೆ. ಹ್ಞೂ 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 ಹ್ಞೂ.
ಸೊ ಮಲ್ಟಿಪಲ್ ಪರ್ಪಸ್ಗೋಸ್ಕರ ಆಗುತ್ತೆ ಅಂದ್ಬಿಟ್ಟು ಮಾಡಿರೋದು.
ಓಕೆ, ಸೂಪರ್. ಸೊ ಎಲ್ಲರೂ ಪ್ಲ್ಯಾನ್ ಮಾಡಿ ಮಾಡಿದ್ದೀರಾ. ಸೊ ಅದನ್ನು ಓಕೆ.
ಹೌದು ಸರ್.
ಸೊ ನೆಕ್ಸ್ಟು ನಿಮ್ಮದು R C C construction like ಏನಾದ್ರು ಒಂದು ಪ್ಲ್ಯಾನ್ ಮಾಡಬೇಕು, ಮೀಟಿಂಗ್ ಮಾಡಬೇಕು, ಮಾತಾಡಬೇಕಂದ್ರೆ ಎಲ್ಲಿ ಬರಬೇಕು, ಯಾವ ಥರ ರೀತಿ ಸರ್?
ಸರ್ ನಮ್ಮದು ಹೆಸರುಘಟ್ಟ ಮೇನ್ ರೋಡಲ್ಲಿ A G B layout ಅಂತ ಇದೆ. ಸಪ್ತಗಿರಿ ಆಪೋ ಹಾಸ್ಪಿಟ್ಲ್ ಇದೆಯಲ್ಲ, ಆ ಸಪ್ತಗಿರಿ ಹಾಸ್ಪಿಟ್ಲ್ ಹತ್ರ ಇಳ್ಕೊಂಡ್ರೆ ಸೊ ನಮ್ಮದು ಕ್ಯಾಬ್ ಫೆಸಿಲಿಟೀಸ್ ಕೂಡ ಇದೆ.
ಹಾಂ ಹಾಂ. ಹಾಂ ಹಾಂ.
ನೀವೇನಾದ್ರು ನಿಯರ್ ಬೈ ಬಂದ್ಬಿಟ್ಟು ನಮ್ಗೆ ಕಾಲ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡೋದು, ನಾವು ಕ್ಯಾಬ್ ಕೂಡ ಕಳಿಸ್ಕೊಡ್ತೀವಿ.
ಓಕೆ.
ಏಯ್ಟ್ ಮೇಲೆ ನಾಲ್ಕು ಅಂದ್ರೆ ಮೆಟ್ರೋ ಸ್ಟೇಷನ್ ಬಂದರೂ ಕೂಡ ನಮ್ಮದು ಕ್ಯಾಬ್ ಪ್ರಾವಿಷನ್ ಕೂಡ ಕೊಡ್ತೀವಿ.
ಹಾಂ ಹಾಂ. ಹ್ಞೂ ಹ್ಞೂ. ಅಲ್ಲಿಂದ ಪಿಕಪ್ ಮಾಡ್ಕೊಂಡು ನೀವು ಆಫೀಸಿಗೆ ಕರ್ಕೊಂಡು.
ಅಲ್ಲಿಂದ ಪಿಕಪ್ ಮಾಡ್ಕೊಂಡು ಆಫೀಸ್ ಹತ್ರ ಕರ್ಕೊಂಡು ಹೋಗ್ತೀವಿ.
ಓಕೆ ಸರ್.
ನೀವೇನೇನು ಡೈರೆಕ್ಟಾಗಿ ಬರ್ತೀನಿ ಅಂತ ಅಂದರೆ A G B layout, Hesaraghatta main road, Saptagiri ಆಫಿ hospital ಆಪೋಸಿಟಲ್ಲಿ ಸಿಗುತ್ತೆ ಆಫೀಸ್ ನಮ್ಮದು.
ಹ್ಞೂ ಹ್ಞೂ. ಓಕೆ ಸರ್, ನಿಮ್ದು ಏನಾದ್ರು ಆಫರ್ಸ್ ಆ ಥರ ಏನಾದ್ರು ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಸರ್ ಆಫೀಸಿಗೆ ಬಂದರೆ ನಿಮ್ಗೆ ಎಲ್ಲನೂ ತಿಳಿಸ್ಕೊಡ್ತಾರೆ. ಪ್ರತಿ ದಿವಸನೂ ಕೆಲವೊಂದು ಆಫರ್ ಇದ್ದೇ ಇರುತ್ತೆ.
ಹಾಂ ಹಾಂ. ಓಕೆ ಓಕೆ. ಸೊ ಕಾಲ್ ಮಾಡಿ ನಾವು ಏನು ಬೇಕಾದ್ರೂ ತಿಳ್ಕೊಬೋದು.
ಯಾವ್ದಾರು ಒಂದು ಆಫರಲ್ಲಿ ಹೌದು ಏನು ಬೇಕಾದ್ರೂ ಇದು ಮಾಡ್ಕೊಬೋದು.
ಓಕೆ.
ಯಾಕೆಂದರೆ ಆಫರ್ಸು ಅದು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ.
ಹಾಂ ಹಾಂ ಹಾಂ.
ಅದು ಪರ್ಟಿಕ್ಯುಲರಾಗಿ ಒಂದೇ ಆಫರ್ ಅಂತ ಇರೋದಿಲ್ಲ, ಸೀಸನ್ ತಕ್ಕಂಗೆ ಚೇಂಜ್ ಆಗ್ತಾ ಇರುತ್ತೆ.
ಹೌದು.
ಬಟ್ ಯಾವ್ದಾದ್ರು ಒಂದು ಆಫರ್ ಸಿಕ್ಕೇ ಸಿಗುತ್ತೆ. ಸೊ ನೀವು ಯಾವಾಗ ಬರ್ತೀರಾ, ಯಾ ಆ ಟೈಮಲ್ಲಿ ಯಾವ ಆಫರ್ ಇರುತ್ತೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಆಫರ್ಸ್ ಎಲ್ಲ ಬಂದ್ಬಿಟ್ಟು.
ಓಕೆ. ಹಾಂ ಹಾಂ. Okay okay. Thank you sir, thank you details.
Thank you.